ನಾಲ್ಕು ಜನ ಚಿಕ್ಕ ಮಕ್ಕಳು ದೆವ್ವಭೂತಗಳನ್ನ ಹುಡಿಕೊಂಡು ಕಾಡಿನ ಒಳಗಡೆಗೆ ಬರ್ತಾರೆ. ಆ ರೀತಿ ಬರ್ಬೇಕಾದ್ರೆ ಅವರಿಗೆ ಒಂದು ವಿಶೇಷವಾದ ಮೊಟ್ಟೆ ಸಿಗುತ್ತೆ. ಅಂಡ್ ಆ ಮೊಟ್ಟೆಯಲ್ಲಿ ಎಷ್ಟೊಂದು ಶಕ್ತಿ ಇರ್ತಾ ಇದೆ ಅಂದ್ರೆ ಸಂಪೂರ್ಣ ಜಗತ್ತನ್ನೇ ಕಂಟ್ರೋಲ್ ಮಾಡಿ ಧೂಳಿಪಟವನ್ನ ಮಾಡುವಷ್ಟು ಶಕ್ತಿ ಇರ್ತಾ ಇದೆ. ಆದ್ರೆ ಆ ಮೊಟ್ಟೆ ನಮ್ಮ ಪುಟ್ಟ ಮಕ್ಕಳ ಜೀವನವನ್ನೇ ಸರ್ವನಾಶವನ್ನ ಮಾಡೋದಕ್ಕಾಗಿ ನೋಡುತ್ತೆ. ಹಾಗಿದ್ರೆ ಆ ಮೊಟ್ಟೆಯಲ್ಲಿ ಇರುವಂತಹ ಶಕ್ತಿಗಳಾದ್ರವೇ ಏನು, ಅಂಡ್ ಆ ಶಕ್ತಿಯ ಕಾರಣದಿಂದ ನಮ್ಮ ಪುಟ್ಟ ಮಕ್ಕಳಿಗೆ ಆಗಿದ್ದಾದ್ರವೇ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅಂದಾಗೆ ಮೂವಿಯ ಹೆಸರು Vanishing Time: A Boy Who Returned. ನೀವಿನ್ನೂ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ಓಕೆ, ಇನ್ನು ತಡವನ್ನ ಮಾಡದೆ ಡೈರೆಕ್ಟ್ ಆಗಿ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಸ್ಟೋರಿ ಓಪನ್ ಆಗೋದೇ ಜೆನಿಫರ್ ಅನ್ನುವ ಒಂದು ಹುಡುಗಿಯಿಂದ. ಟಾಮ್ ಅನ್ನುವ ಒಂದು ಬೆಸ್ಟ್ ಫ್ರೆಂಡ್ ನ ಜೊತೆಗೆ ಮಿಕ್ಕಿರುವ ಬೇರೆ ಬೇರೆ ಫ್ರೆಂಡ್ಸ್ ಗಳನ್ನು ಕರ್ಕೊಂಡು ಕಾಡಿನ ಕಡೆಗೆನೆ ಬರ್ತಾ ಇದ್ದಾಳೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಇವರು ಇರ್ತಾ ಇರುವ ಜಾಗದಲ್ಲಿ ತುಂಬಾನೇ ಮೈನಿಂಗ್ ಗಳನ್ನ ಮಾಡಿ ಬರ್ತಾ ಇದ್ದಾರೆ. ಸೊ ಮೈನಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಬಾಂಬನ್ನೆಲ್ಲ ಇಟ್ಟು ಬ್ಲಾಸ್ಟ್ ಅನ್ನ ಮಾಡ್ತಾರೆ ಅಲ್ವಾ? ಸೊ ಆ ದೊಡ್ಡದಾಗಿ ನಡೆಯುವ ಧಮಾಕಗಳನ್ನ ನೋಡ್ಬೇಕು ಅನ್ನೋದಾಗಿ ಫ್ರೆಂಡ್ಸ್ ಗಳೆಲ್ಲರೂ ಸೇರಿ ಜಾಗಕ್ಕೆ ಬಂದು ನೋಡ್ತಾ ಇದ್ದಾರೆ. ಅಂಡ್ ಆ ಮೈನಿಂಗ್ ನಡೆಯುವ ಜಾಗದ ಹತ್ರಕ್ಕೆ ಬರ್ಬೇಕಾದ್ರೆ ಇವರ ಟೀಮ್ ನಲ್ಲಿ ಇರ್ತಾ ಇರುವ ಒಂದು ಹುಡುಗ ಹೆದರಿ ವಾಪಸ್ ಮನೆಗೇನೆ ಬಂದು ಬಿಡ್ತಾನೆ. ಆದ್ರೂ ಪರವಾಗಿಲ್ಲ, ನಾವು ನಾಲ್ಕು ಜನನೇ ಆ ಮೈನಿಂಗ್ ಅನ್ನ ನೋಡೋಣ ಅನ್ನೋದಾಗಿ ಸೈಲೆಂಟ್ ಆಗಿನೇ ಬಂದು ಒಂದು ಕಲ್ಲ ಹಿಂದೆ ಬಚ್ಚಿಟ್ಕೊಂಡು ಅಲ್ಲಿ ನಡೆಯುವ ಧಮಾಕವನ್ನ ನೋಡೋದಿಕ್ಕಾಗಿ ಕುಳಿತುಕೊಳ್ತಾರೆ. ಬಟ್ ಆದ್ರೆ ತುಂಬಾ ಹೊತ್ತು ಕಾಯ್ದು ನೋಡ್ಬೇಕಾದ್ರೂ ಅಲ್ಲಿ ಯಾವ್ದೇ ರೀತಿಯ ಧಮಾಕನವೇ ಇಲ್ಲ, ಬ್ಲಾಸ್ಟ್ವೇ ಇಲ್ಲ, ಏನವೇ ಇಲ್ಲ. ಸೊ ತುಂಬಾನೇ ಬೇಜಾರನ್ನ ಮಾಡ್ಕೊಂಡು ಕಾಡಿನ ಒಳಗಡೆಗಾಗಿನೇ ಬರ್ತಾರೆ. ಆ ರೀತಿ ಬರ್ತಾ ಇರ್ಬೇಕಾದ್ರೆ ಒಂದು ಸಣ್ಣದಾಗಿ ಇರುವ ಸುರಂಗ ಮಾರ್ಗವನ್ನ ನೋಡ್ತಾರೆ. ಸರಿ ಓಕೆ, ಹೇಗಿದ್ರೆ ನಾವು ಅಡ್ವೆಂಚರಿಂಗ್ ಅನ್ನ ಮಾಡೋದಿಕ್ಕೆ ಬಂದಿರ್ತಾ ಇದೀವಿ ಅಲ್ವಾ, ಈ ಗುಹೆಯ ಒಳಗಡೆ ಹೋಗಿ ಏನಿರ್ತಾ ಇದೆ ನೋಡಿ ಬರೋಣ ಅನ್ನೋದಾಗಿ ಎಲ್ಲರೂ ಡಿಸೈಡ್ ಅನ್ನ ಮಾಡಿ ಆ ಗುಹೆಯ ಒಳಗಡೆಗಾಗಿನೇ ಬರ್ತಾರೆ. ಆ ರೀತಿ ಬಂದು ನೋಡ್ಬೇಕಾದ್ರೆ ಒಂದು ಜಾಗದಲ್ಲಿ ನೀರೆಲ್ಲ ತುಂಬಿಕೊಂಡಿರ್ತಾ ಇದೆ. ಹಾಗೇನೆ ಆ ನೀರಿನ ಒಳಗಡೆ ವಿಚಿತ್ರವಾಗಿ ಹೊಳೆಯುವ ಒಂದು ಅಂಶವನ್ನ ಗಮನಿಸ್ತಾರೆ. ಸೊ ಇದನ್ನ ನೋಡುವ ನಮ್ಮ ಜೆನಿಫರ್ ಮೇ ಬಿ ಇದೊಂದು ಮ್ಯೂಟಿಯರೈಡ್ ಆಗಿರ್ತಾ ಇದೆ ಅನ್ಸುತ್ತೆ ಅನ್ನೋದಾಗಿ ಹೇಳ್ತಾಳೆ. ನಂತರ ನಮ್ಮ ಟಾಮ್ ಕೂಡ ನೀರಿನ ಒಳಗಡೆಗೆನೆ ಬಂದು ಆ ರೀತಿ ವಿಚಿತ್ರವಾಗಿ ಹೊಳಿತಾ ಇರುವ ವಸ್ತುವನ್ನ ಮೇಲಕ್ಕೆನೆ ಎತ್ಕೊಂಡು ಬರ್ತಾನೆ. ಸರಿ, ಇದು ಏನೇ ಆಗಿದ್ರುವೆ ಹೊರಗೆ ಹೋಗಿ ನೋಡೋಣ ಅನ್ನೋದಾಗಿ ಎಲ್ಲರೂ ಆ ವಸ್ತುವನ್ನ ಸುರಂಗದಿಂದ ಹೊರಗಡೆಗೆ ತರ್ಬೇಕಾದ್ರೆ ಅಚಾನಕ್ ಆಗಿ ಹೊಳಿತಾ ಇರುವ ವಸ್ತು ತನ್ನ ಹೊಳಪನ್ನ ಕಳ್ಕೊಂಡು ಬಿಡ್ತಾ ಇದೆ. ಲೋ ಏನ್ರೋ ಇದು, ನೋಡೋದಿಕ್ಕೆ ಮೊಟ್ಟೆ ಆಗಿದೆ ಅಂತ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಅದ್ರಲ್ಲಿ ಟೋಕಿಯೋ ಅನ್ನುವ ಒಂದು ಹುಡುಗ ಇದನ್ನ ನೋಡ್ತಾ ಇದ್ರೆ ಯಾವ್ದೋ ಒಂದು ಜಾದೂಗಾರನ ಮೊಟ್ಟೆಯ ಹಾಗೆ ಕಾಣ್ತಾ ಇದೆ. ನನ್ನ ತಾತ ಒಂದು ಸಲಿ ಒಂದು ಖಾತೆಯನ್ನ ಹೇಳಿರ್ತಾ ಇದ್ರು, ಈ ಕಾಡಿನ ಒಳಗಡೆ ಹುಣ್ಣಿಮೆಯ ದಿನ ಒಂದು ಸುರಂಗ ಮಾರ್ಗ ಅಚಾನಕ್ ಆಗಿ ಕ್ರಿಯೇಟ್ ಆಗುತ್ತೆ. ಅಂಡ್ ಆ ಸುರಂಗದಲ್ಲಿನೇ ಆ ಜಾದೂಗಾರ ಕೂಡ ವಾಸವಿದ್ದಿರ್ತಾನೆ. ಅಪ್ಪಿತಪ್ಪಿ ಯಾರಾದ್ರೂ ಆ ಗುಹೆಯ ಒಳಗಡೆಗೆ ಹೋದ್ರೆ ಅವರಿಗೆ ವಯಸ್ಸು ಅನ್ನೋದು ತುಂಬಾನೇ ವೇಗವಾಗಿ ಬೆಳ್ಕೊಂಡು ಬಿಡುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ಅಲ್ಲಿ ಇರ್ತಾ ಇರುವ ನಮ್ಮ ಫ್ರೆಂಡ್ಸ್ ಗಳು ಯಾರು ಅದನ್ನ ನಂಬೋದಿಕ್ಕೆ ರೆಡಿನೇ ಇರ್ತಾ ಇಲ್ಲ.
ಸೊ ಇದೇ ರೀತಿಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಜೆನಿಫರು, ಅರೆ ನಮ್ಮ ತಾಯಿಯವರು ಕೊಟ್ಟಿರ್ತಾ ಇರುವ ಏರ್ಪಿನ್ ಅನ್ನ ಒಳಗಡೆನೆ ಬೀಳ್ಸ್ಬಿಟ್ಟಿದ್ದೀನಿ, ನನ್ಗದು ವಾಪಸ್ಸು ಬೇಕೇ ಬೇಕು, ನಾನು ಮತ್ತೆ ಒಳಗಡೆ ಹೋಗಿ ಅದನ್ನ ತರ್ತೀನಿ ಅನ್ನೋದಾಗಿ ಫಟಾಫಟ್ ಅಂತ ಆ ಸುರಂಗದ ಒಳಗಡೆಗೆನೆ ಬಂದು ಬಿಡ್ತಾಳೆ. ಅಂಡ್ ನಮ್ಮ ಮಿಕ್ಕಿರುವ ಹುಡುಗರು ಆ ಮೊಟ್ಟೆಯನ್ನೇ ನೋಡ್ಕೊಂಡು ಒಂದು ಜಾಗದಲ್ಲಿ ಇರ್ತಾ ಇದ್ದಾರೆ. ಅದ್ರ ಒಳಗಡೆ ಏನಿರ್ತಾ ಇದೆ ಅದನ್ನ ತಿಳ್ಕೊಳ್ಳಬೇಕು ಅನ್ನೋದಾಗಿ ನಮ್ಮ ಜೆನಿಫರು ವಾಪಸ್ ಬರುವವರೆಗೂ ವೆಯ್ಟ್ ಮಾಡೋದಿಕ್ಕೆ ಆಗ್ದಿರಾ ಫಟ್ ಅಂತ ತೆಗೆದು ಆ ಮೊಟ್ಟೆಯನ್ನ ಹೊಡೆದೇ ಬಿಡ್ತಾರೆ. ಅಂಡ್ ಆ ಮೊಟ್ಟೆಯಿಂದ ಒಂದು ಚಿಕ್ಕದಾದ ವೇವು ಕ್ರಿಯೇಟ್ ಆಗಿ ಹೊರಗಡೆಗೆ ಬರುತ್ತೆ. ಬಟ್ ಆದ್ರೆ ಆ ಮೊಟ್ಟೆ ಒಳಗಡೆ ಏನುವೇ ಇದ್ದಿರ್ತಾ ಇಲ್ಲ. ಲೋ ಏನ್ರೋ ಇದು, ಈ ಮೊಟ್ಟೆ ಒಳಗಡೆ ಏನುವೇ ಇಲ್ಲ ಅಂತ ಎಲ್ಲರುವೇ ಬೇಜಾರಾಗ್ಬೇಕಾದ್ರೆ ಈ ಕಡೆ ಸುರಂಗದ ಒಳಗಡೆ ಬಂದಿರ್ತಾ ಇರುವ ನಮ್ಮ ಜೆನಿಫರು ಇಷ್ಟು ಹೊತ್ತು ಆಗಿರ್ತಾ ಇದ್ರುವೆ ಇನ್ನವೇ ಹಿಂತಿರುಗಿ ಬಂದಿರ್ತಾನೆ ಇಲ್ಲ. ಸೊ ನಾನೇನೆ ನೋಡಿ ಬರ್ತೀನಿ ಅನ್ನೋದಾಗಿ ನಮ್ಮ ಟಾಮು ಒಳಗಡೆಗೆನೆ ಬರ್ತಾನೆ. ಆ ರೀತಿ ಬಂದು ನೋಡ್ಬೇಕಾದ್ರೆ ನಮ್ಮ ಜೆನಿಫರು ಒಂದು ಜಾಗದಲ್ಲಿ ಸ್ಟ್ಯಾಚು ಆಗಿ ನಿಂತಿರ್ತಾ ಇದ್ದಾಳೆ. ಸೊ ಅವಳನ್ನ ಮಾತಾಡ್ಸೋದಿಕ್ಕೆ ಎಷ್ಟೋ ಟ್ರೈ ಮಾಡಿ ನೋಡ್ಬೇಕಾದ್ರುವೆ ನಮ್ಮ ಜೆನಿಫರು ಏನನ್ನವೇ ಮಾತಾಡದೆ ಸೈಲೆಂಟ್ ಆಗಿ ಸ್ಟ್ಯಾಚು ಆಗಿ ನಿಂತಿರ್ತಾ ಇದ್ದಾಳೆ. ಅಂಡ್ ಅದೇ ರೀತಿಯಾಗಿ ನೋಡ್ತಾ ಇರ್ಬೇಕಾದ್ರೆ ನೀರಿನ ಹನಿ ಕೂಡ ಗಾಳಿಯಲ್ಲಿ ಹಾರಾಡ್ತಾ ಇರೋದನ್ನ ನೋಡ್ತಾನೆ. ನಂತರ ಹೊರಗಡೆಗೆ ಬಂದು ಎಲ್ಲರುವೆ ನೋಡ್ಬೇಕಾದ್ರೆ ಆಕಾಶದಲ್ಲಿ ಹಾರಾಡ್ತಾ ಇರುವ ಪಕ್ಷಿಗಳುವೆ ಕೂಡ ಒಂದೇ ಜಾಗದಲ್ಲಿ ಸ್ಟ್ಯಾಚು ಆಗಿರ್ತಾ ಇದ್ದಾವೆ. ಅಷ್ಟೇ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಿರಾ ಮೂರು ಜನರುವೆ ಸೇರ್ಕೊಂಡು ವಾಪಸ್ಸು ಅವರ ಸಿಟಿಗೆನೆ ಬರ್ತಾರೆ. ಅಲ್ಲಿ ಬಂದು ನೋಡ್ಬೇಕಾದ್ರೆ ಅಲ್ಲವೇ ಎಲ್ಲವೇ ಸ್ಟ್ಯಾಚು ಆಗಿ ಬಿಟ್ಟಿರ್ತಾ ಇದೆ. ಅಂಡ್ ಇವಾಗ ಇವ್ರಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ನಮ್ಮ ಮೂರು ಜನರನ್ನ ಬಿಟ್ರೆ ಸಂಪೂರ್ಣ ಜಗತ್ತೇ ನಿಂತೋಗ್ಬಿಟ್ಟಿರ್ತಾ ಇದೆ ಅನ್ನೋದು. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ನಮಗೆ ಒಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಒಬ್ಬರು ಸೈಕ್ಯಾಟ್ರಿಸ್ಟ್ ನಮ್ಮ ಜೆನಿಫರ್ ಅನ್ನ ಕೂರಿಸ್ಕೊಂಡು ಇಂಟರ್ವ್ಯೂ ಅನ್ನ ಸ್ಟಾರ್ಟ್ ಮಾಡಿರ್ತಾ ಇದ್ದಾರೆ. ನೋಡಮ್ಮ, ನೀನು ಯಾವ್ದೇ ಟೆನ್ಷನ್ ಅನ್ನವೇ ತಗೊಳ್ದೆ ನಿನ್ನ ಲೈಫಿನಲ್ಲಿ ಏನೆಲ್ಲ ನಡೆದಿರ್ತಾ ಇದೆಯೋ ಎಲ್ಲವನ್ನ ಡೀಟೇಲ್ ಆಗಿ ಹೇಳು ಅಂತ ಕೇಳ್ಬೇಕಾದ್ರೆ ನಮ್ಮ ಜೆನಿಫರ್ ಕೂಡ ಒಂದು ವಿಷಯವನ್ನ ಹೇಳೋದಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ವರ್ಷಗಳ ಹಿಂದೆ ನಮ್ಮ ಮದರು ಟೋಕಿಯೋ ಅನ್ನುವ ಒಂದು ವ್ಯಕ್ತಿಯನ್ನ ಮದುವೆ ಆಗಿರ್ತಾ ಇದ್ದಾರೆ. ಬಟ್ ಆದ್ರೆ ಸ್ವಲ್ಪ ವರ್ಷಗಳ ನಂತರವೇ ನಮ್ಮ ಮದರು ತೀರಿ ಹೋಗ್ಬಿಟ್ಟಿದ್ದಾರೆ. ಸೊ ಬೇರೆ ದಾರಿ ಇಲ್ದೆ ನನ್ನ ಹೊಸ ಫಾದರ್ ಆಗಿರುವ ಟೋಕಿಯೋ ಅವರ ಜೊತೆಯಾಗಿನೇ ನಾನು ಬದುಕಿ ಬರ್ಬೇಕಾಗಿರ್ತಾ ಇದೆ. ಅಂಡ್ ನನ್ನ ಫಾದರು ಹವಾನೋ ಅನ್ನುವ ಒಂದು ಜಾಗದಲ್ಲಿ ಮೈನಿಂಗ್ ಕೆಲಸವನ್ನ ಮಾಡಿ ಬರ್ತಾ ಇರುವ ಸೂಪರ್ವೈಸರ್. ಅದೇ ಕಾರಣದಿಂದ ನಾವಿಬ್ಬರುವೇ ಅದೇ ಜಾಗಕ್ಕೆ ಶಿಫ್ಟ್ ಆಗಿರ್ತಾ ಇದೀವಿ. ನಮ್ಮ ಮದರು ಸತ್ತೋಗಿದ ನಂತರ ನಮ್ಗೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಏನುವೇ ಇರ್ತಾ ಇಲ್ಲ. ಯಾರ ಹತ್ರನೂ ಮಾತಾಡ್ದಿರೋ ಒಂಟಿಯಾಗಿನೇ ನಮ್ಮ ಲೈಫ್ ಅನ್ನ ಕಳೀತಾ ಬಂದಿದೀವಿ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಫಾದರ್ವೇ ನಮ್ಗೆ ಒಂದು ಸ್ವಲ್ಪನೂ ಇಷ್ಟವಿಲ್ಲ. ಈ ರೀತಿ ನಾನು ಒಂಟಿಯಾಗಿರೋದನ್ನ ನೋಡುವ ನಮ್ಮ ಫಾದರ್ ನಾನು ಸ್ಕೂಲಿಗೆ ಹೋದ್ರೆ ಎಲ್ಲವೇ ಸರಿ ಹೋಗುತ್ತೆ ಅನ್ನೋದಾಗಿ ಒಂದು ಹೊಸ ಸ್ಕೂಲಿಗೆ ಸೇರಿಸಿರ್ತಾ ಇದ್ದಾರೆ. ಆದ್ರೆ ಆ ಸ್ಕೂಲಿನಲ್ಲವೇ ನಾನು ಒಂಟಿಯಾಗಿನೇ ಇರ್ತಾ ಇದ್ದೆ. ಅಂಡ್ ಇದೇ ರೀತಿಯಾಗಿ ಇರ್ಬೇಕಾದ್ರೆ ಒಂದು ದಿನ ನಮ್ಮ ಜೆನಿಫರು ವಾರ್ಮ್ ಹೋಲ್ ನ ಬಗ್ಗೆ ತುಂಬಾನೇ ಸರ್ಚನ ಮಾಡಿ ಮಡಗಿರ್ತಾ ಇದ್ದಾಳೆ. ಯಾಕಂದ್ರೆ ಇವಳ ಮದರು ತೀರಿ ಹೋದ ನಂತರ ನಾವು ಕೂಡ ಈ ಜಗತ್ತನ್ನ ಬಿಟ್ಟು ಹೊರಗಡೆಗೆ ಹೋಗ್ಬೇಕು ಅನ್ನೋದಾಗಿ ಒಂದು ಕನಸು ಬಂದ್ಬಿಟ್ಟಿರ್ತಾ ಇದೆ. ಸೊ ಇದೇ ಕಾರಣದಿಂದ ವಾರ್ಮ್ ಹೋಲ್ ನ ಬಗ್ಗೆ, ಆತ್ಮಗಳ ಬಗ್ಗೆ ಹೆಚ್ಚು ಸರ್ಚನ ಮಾಡೋದಕ್ಕೆ ಶುರು ಮಾಡ್ಕೊಂಡಿರ್ತಾ ಇದ್ದಾಳೆ. ಅಂಡ್ ಸ್ಕೂಲ್ ನಲ್ಲಿ ಇರುವ ಕಂಪ್ಯೂಟರ್ ಗಳನ್ನ ಯೂಸ್ ಮಾಡ್ತಾ ಇರ್ಬೇಕಾದ್ರೆ ಕೂಡ ಟೀಚರ್ಗಳಿಗೆ ಗೊತ್ತಾಗ್ದಿರೋ ಹಾಗೆ ಇದೇ ವಿಷಯಗಳನ್ನ ಸರ್ಚ್ ಮಾಡಿ ಬರ್ತಾ ಇದ್ದಾಳೆ. ಬಟ್ ಆದ್ರೆ ಒಂದು ದಿನ ಇದನ್ನೆಲ್ಲ ಸರ್ಚ್ ಮಾಡಿ ಕ್ಯಾನ್ಸಲ್ ಮಾಡೋದನ್ನ ಮರೆತು ಹಾಗೇನೆ ಕಂಪ್ಯೂಟರ್ ಅನ್ನ ಆನ್ ಅಲ್ಲೇನೆ ಮಡಗ್ಬಿಟ್ಟಿದ್ದಾಳೆ. ಸೊ ಇದನ್ನೆಲ್ಲ ನೋಡುವ ಮಿಕ್ಕಿರ್ತಾ ಇರುವ ಸ್ಟೂಡೆಂಟ್ಗಳು ಎಲ್ಲವನ್ನ ಓದಿ ನಮ್ಮ ಜೆನಿಫರ್ ಅವಳನ್ನ ಮೆಂಟಲ್ ನ ರೀತಿಯಾಗಿ ನೋಡ್ತಾರೆ. ನೆಕ್ಸ್ಟ್ ನಮ್ಮ ಜೆನಿಫರು ಆ ಸ್ಕೂಲಿಂದ ಮನೆಗೆ ಹೊರಟು ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಟಾಮ್ ಅನ್ನುವ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ನಮ್ಮ ಜೆನಿಫರ್ ಅವಳ ಜೊತೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಅನ್ನ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ಜೆನಿಫರ್ ಇಂಟ್ರೆಸ್ಟ್ ಅನ್ನ ತೋರಿಸದೆ ಸೈಲೆಂಟ್ ಆಗಿ ಆ ಜಾಗದಿಂದ ಕಳಚ್ಕೊಳ್ಳೋದಕ್ಕಾಗಿ ನೋಡ್ತಾಳೆ. ನೆಕ್ಸ್ಟ್ ಡೇ ಸ್ಕೂಲ್ ನಲ್ಲಿ ಎಲ್ಲರ್ಬೆ ಲಂಚನ ಮಾಡ್ಬೇಕಾದ್ರೆ ನಮ್ಮ ಟಾಮು ಅವನ ಫ್ರೆಂಡ್ಗಳ ಜೊತೆಯಾಗಿನೇ ಸೇರ್ಕೊಂಡು ನಮ್ಮ ಜೆನಿಫರು ಆತ್ಮಗಳ ಬಗ್ಗೆ, ವಾರ್ಮ್ ಹೋಲ್ ನ ಬಗ್ಗೆ ತುಂಬಾನೇ ಸರ್ಚನ ಮಾಡಿರ್ತಾ ಇದ್ಲು ಅಲ್ವಾ, ಅದೇ ವಿಷಯವಾಗಿ ಮಾತಾಡ್ತಾ ಇರೋದನ್ನ ಜೆನಿಫರ್ ಗಮನಿಸಿ ಬಿಡ್ತಾಳೆ. ಆದ್ರೂ ನಮ್ಮ ಜೆನಿಫರು ಹೆಚ್ಚಾಗಿ ರಿಯಾಕ್ಟ್ ಅನ್ನ ಮಾಡದೆ ಸೈಲೆಂಟ್ ಆಗಿ ಬಿಡ್ತಾಳೆ. ನಂತರ ಮತ್ತೆ ನಮ್ಮ ಜೆನಿಫರ್ ಮನೆಗೆ ಹೊರಟು ಬರ್ತಾ ಇರ್ಬೇಕಾದ್ರೆ ಮತ್ತೆ ನಮ್ಮ ಟಾಮು ಅವಳನ್ನ ಫಾಲೋ ಮಾಡಿ ಬರ್ತಾನೆ. ಲೋ, ಏನಕ್ಕೋ ನೀನು ನನ್ನನ್ನ ಫಾಲೋ ಮಾಡಿ ಬರ್ತಾ ಇದ್ಯಾ ಅಂತ ಕೇಳ್ಬೇಕಾದ್ರೆ, ನೀನು ಇಲ್ಲಿವರೆಗೂ ಏನೆಲ್ಲ ಸರ್ಚ್ ಮಾಡಿ ಮಡ್ಗಿಡ್ತಾ ಇದ್ಯೋ ಆ ಎಲ್ಲಾದ್ರಲ್ಲೂ ನನ್ಗೂ ಕೂಡ ತುಂಬಾನೇ ಇಂಟ್ರೆಸ್ಟ್ ಇರ್ತಾ ಇದೆ ಅಂಡ್ ನಾನು ಕೂಡ ಅದನ್ನೆಲ್ಲ ನಂಬ್ತೀನಿ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ಇಬ್ರುವೇ ತುಂಬಾನೇ ಕ್ಲೋಸ್ ಆಗೋದಕ್ಕೆ ಶುರುವಾಗ್ತಾರೆ. ಅಂಡ್ ನಮ್ಮ ಜೆನಿಫರು ಇಲ್ಲಿವರೆಗುವೆ ಒಂಟಿಯಾಗಿರ್ತಾ ಇರೋದ್ರಿಂದ ಸೊ ಅವಳಿಗೆ ಬೇಕಾದ ಹಾಗೆ ಒಂದು ಕೋಡ್ ವರ್ಡ್ ನ ಲ್ಯಾಂಗ್ವೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾ ಇದ್ದಾಳೆ. ಅಂಡ್ ಆ ಲ್ಯಾಂಗ್ವೇಜ್ ಅನ್ನ ನಮ್ಮ ಟಾಮ್ಗುವೆ ಕೂಡ ಕಲಿಸಿಕೊಡ್ತಾಳೆ. ನಂತರ ಇಬ್ರುವೆ ಇವಾಗ ತುಂಬಾನೇ ಕ್ಲೋಸ್ ಆಗಿ ಬಿಟ್ರು ಅಲ್ವಾ. ಸೊ ದಿನಾಲುವೆ ಇವರಿಗೆ ಬೇಕಾಗಿರ್ತಾ ಇರೋ ವಿಷಯಗಳನ್ನ ಸರ್ಚ್ ಮಾಡೋದು, ಹಾಗೆ ಯಾರ್ಗುವೆ ಹೇಳ್ದಿರಾ ಕಾಡಿನ ಒಳಗಡೆ ದೆವ್ವಭೂತಗಳನ್ನ ಹುಡುಕಿ ಹೋಗೋದು, ಈ ರೀತಿ ಇಬ್ಬರುವೆ ಒಟ್ಟಿಗೆನೆ ಎಲ್ಲ ಕೆಲಸವನ್ನ ಮಾಡಿ ಬರ್ತಾ ಇರ್ತಾರೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ಜೆನಿಫರ್ ಅನ್ನ ಕರ್ಕೊಂಡು ಕಾಡಿನ ಒಳಗಡೆ ಪಾಳು ಬಿದ್ದಿರ್ತಾ ಇರುವ ಒಂದು ಮನೆಗೇನೆ ನಮ್ಮ ಟಾಮ್ ಕರ್ಕೊಂಡು ಬರ್ತಾನೆ. ಅಂಡ್ ಆ ಮನೆಯನ್ನ ಎಕ್ಸ್ಪ್ಲೋರ್ ಮಾಡೋದ್ರ ಜೊತೆಗೆ ದೆವ್ವ ಭೂತಗಳನ್ನ ಹೇಗೆ ಹುಡುಕ್ಬೇಕು ಅನ್ನೋದಾಗಿ ಪ್ಲಾನ್ ಅನ್ನವೇ ಮಾಡ್ಕೊಂಡು ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ತುಂಬಾನೇ ಯೋಚನೆಯನ್ನ ಮಾಡ್ಕೊಂಡು ಇಬ್ಬರುವೆ ಒಟ್ಟಿಗೆನೆ ಇರ್ತಾರೆ. ಅಂಡ್ ಈ ರೀತಿ ಇಬ್ಬರುವೆ ಕ್ಲೋಸ್ ಆಗೋದ್ರಿಂದ ನಮ್ಮ ಜೆನಿಫರ್ಗೆ ಟಾಮ್ ನ ಮೇಲೆ ಲವ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಸೊ ಡೈರೆಕ್ಟ್ ಆಗಿನೇ ಬಂದು ಅವನಿಗೆ ಕಿಸ್ ಅನ್ನ ಕೊಟ್ಟು ಬಿಡ್ತಾಳೆ. ನೆಕ್ಸ್ಟ್ ಒಂದು ದಿನ ನಮ್ಮ ಟಾಮ್ ಮತ್ತೆ ಜೆನಿಫರ್ ಇಬ್ಬರುವೆ ಸೇರ್ಕೊಂಡು ಸ್ಟಾರ್ಟಿಂಗ್ ನಲ್ಲಿ ನಾವು ನೋಡಿರ್ತಾ ಇರುವ ರೀತಿಯಾಗಿನೇ ಅವರಿಗೆ ತುಂಬಾನೇ ಕ್ಲೋಸ್ ಆಗಿರುವ ಫ್ರೆಂಡ್ಸ್ ಗಳನ್ನುವೆ ಕರ್ಕೊಂಡು ಕಾಡಿನ ಒಳಗಡೆಗಾಗಿನೇ ಹೊರಟು ಬರ್ತಾರೆ. ನಂತರ ನಮ್ಮ ಜೆನಿಫರು ಅವಳ ಏರ್ಪಿನನ್ನ ಹುಡಿಕೊಂಡು ಮತ್ತೆ ಸುರಂಗದ ಒಳಗಡೆಗೆ ಬರ್ತಾಳೆ ಅಲ್ವಾ. ಅವಳ ಏರ್ಪಿನನ್ನ ಅವಳು ಮತ್ತೆ ಎತ್ಕೋಬೇಕಾದ್ರೆ ಅದೇ ಜಾಗದಲ್ಲಿ ಮತ್ತೆ ಆ ಮೊಟ್ಟೆ ನೀರಿನ ಒಳಗಡೆಗೆ ಬಂದು ಕುಳಿತಿರ್ತಾ ಇದೆ. ಅಷ್ಟೇ ತುಂಬಾನೇ ಹೆದರ್ಕೊಳ್ಳುವ ನಮ್ಮ ಜೆನಿಫರು ಹೊರಗಡೆಗೆ ಬಂದು ನೋಡ್ಬೇಕಾದ್ರೆ ನಮ್ಮ ಹುಡುಗರನ್ನ ನೋಡಿದ್ರೆ ಅಲ್ಲಿ ಎಲ್ಲವೇ ಕಾಣಿಸ್ತಾನೆ ಇಲ್ಲ. ಅಲ್ಲದೆ ಅವ್ರು ಮೊಟ್ಟೆಯನ್ನುವೇ ಒಂದು ಜಾಗದಲ್ಲಿ ಹೊಡೆದು ಬಿಟ್ಟಿರ್ತಾ ಇದ್ದಾರೆ ಅಲ್ವಾ. ಸೊ ಅದನ್ನ ನೋಡುವ ನಮ್ಮ ಜೆನಿಫರು ಇನ್ನವೇ ಟೆನ್ಷನ್ಗೆ ಒಳಗಾಗ್ತಾಳೆ. ಸರಿ ಓಕೆ, ಆದಷ್ಟು ಬೇಗ ನಮ್ಮ ಫ್ರೆಂಡ್ಸ್ ಅನ್ನ ಹುಡಿಕೋಣ ಅಂತ ಕಾಡಿನ ಒಳಗಡೆಗೆ ಬರ್ಬೇಕಾದ್ರೆ ಎಷ್ಟು ಹುಡುಕಾಡಿದ್ರುವೆ ಅವ್ರು ಎಲ್ಲಿ ಇರ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಕತ್ತಲೆ ತುಂಬಿದ ಕಾಡಿನ ಒಳಗಡೆ ನಮ್ಮ ಜೆನಿಫರು ಸಿಕ್ಕಾಕೊಂಡು ಬಿಡ್ತಾಳೆ. ನೆಕ್ಸ್ಟ್ ಡೇ ಈ ರೀತಿ ಮಕ್ಕಳು ಮಿಸ್ಸಿಂಗ್ ಆಗಿರ್ತಾ ಇರೋ ವಿಷಯ ಎಲ್ಲರಿಗೂ ಗೊತ್ತಾಗಿ ಮಕ್ಕಳನ್ನ ಹುಡಿಕೊಂಡು ಪೊಲೀಸ್ನವರ ಟೀಮ್ ಎಲ್ಲವೇ ಬಂದು ಬಿಡುತ್ತೆ. ಅಂಡ್ ಅದೇ ರೀತಿಯಾಗಿ ತುಂಬಾನೇ ಹುಡುಕಾಡಿ ನೋಡ್ಬೇಕಾದ್ರೆ ಫೈನಲಿ ನಮ್ಮ ಜೆನಿಫರ್ ಒಂದು ಜಾಗದಲ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿರೋದನ್ನ ನೋಡ್ತಾರೆ.
ನಂತರ ಅವಳನ್ನ ಕೂಡಲೇ ಎತ್ತಕೊಂಡು ಹಾಸ್ಪಿಟಲ್ಗೆ ಬಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ನಮ್ಮ ಜೆನಿಫರ್ ಕಾನ್ಶಿಯಸ್ಗೆ ಬಂದ ನಂತರ ಒಬ್ಬ ಡಿಟೆಕ್ಟಿವ್ ಆಫೀಸರು ಬೇರೆ ಮಕ್ಕಳು ಎಲ್ಲಿರ್ತಾ ಇದ್ದಾರೆ ಅನ್ನೋದಾಗಿ ಕ್ವಶನ್ ಗಳನ್ನ ಮಾಡ್ತಾನೆ. ಸೊ ನಮ್ಮ ಜೆನಿಫರ್ ಕೂಡ ಸುರಂಗ ಮಾರ್ಗದ ಬಗ್ಗೆ, ಹೊಳೆಯುವ ಮೊಟ್ಟೆಯ ಬಗ್ಗೆ ಎಲ್ಲ ವಿಷಯಗಳನ್ನ ಹೇಳಿಕೊಳ್ತಾಳೆ. ಬಟ್ ಆದ್ರೆ ಯಾವುದೇ ಆಫೀಸರ್ವೇ ಅದನ್ನ ನಂಬೋದೇ ಇಲ್ಲ. ಆದ್ರಿಂದ ನಮ್ಮ ಜೆನಿಫರು ಡೈರೆಕ್ಟ್ ಆಗಿ ಆ ಸುರಂಗದ ಒಳಗಡೆಗೆನೆ ಕರ್ಕೊಂಡು ಬರ್ತೀನಿ ಅನ್ನೋದಾಗಿ ಎಲ್ಲರನ್ನು ಕರ್ಕೊಂಡು ಆ ಸುರಂಗದ ಹತ್ರಕ್ಕಾಗಿನೇ ಬರ್ತಾಳೆ. ಬಟ್ ಆದ್ರೆ ಅಲ್ಲಿಗೆ ಬಂದು ನೋಡ್ಬೇಕಾದ್ರೆ ನಮ್ಮ ಜೆನಿಫರ್ಗೆ ಒಂದು ಆಶ್ಚರ್ಯನೇ ಕಾಯ್ದಿರ್ತಾ ಇದೆ. ಆಕ್ಚುಯಲ್ ಆಗಿ ಆ ಜಾಗದಲ್ಲಿ ಇದ್ದ ಸುರಂಗ ಮಾರ್ಗ ಇವಾಗ ಕಾಣೆಯಾಗ್ಬಿಟ್ಟಿರ್ತಾ ಇದೆ. ಅಂಡ್ ಇದೇ ಟೈಮಿಗೆ ಆ ಡಿಟೆಕ್ಟಿವ್ ಆಫೀಸರ್ಗೆ ಇವಳ ಜೊತೆ ಕಳೆದು ಹೋಗಿರ್ತಾ ಇರುವ ಒಂದು ಹುಡುಗ ಬೀಚ್ನ ಹತ್ರದಲ್ಲಿ ಶವದ ರೂಪದಲ್ಲಿ ಸಿಕ್ಕಿರ್ತಾ ಇದ್ದಾನೆ ಅನ್ನೋ ಇನ್ಫಾರ್ಮೇಶನ್ ಬರ್ತಾ ಇದೆ. ಅಂಡ್ ಅಲ್ಲಿ ಸತ್ತಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನಮ್ಮ ಗ್ಯಾಂಗಿನಲ್ಲಿ ಒಬ್ಬ ಡುಮ್ಮು ಡುಮ್ಮಿಗೆ ಇರ್ತಾ ಇದ್ದ ಅಲ್ವಾ, ಅವನೇನೆ ಸತ್ತೋಗಿರ್ತಾ ಇದ್ದಾನೆ. ಅಂಡ್ ಅವನ ಬಾಡಿಯನ್ನ ಸಮುದ್ರದ ಪಕ್ಕದಲ್ಲೇ ಗುಂಡಿಯನ್ನ ತೋಡಿ ಯಾರೋ ಹೂತಾಕಿಟ್ಟಿರ್ತಾ ಇದ್ದಾರೆ. ನೆಕ್ಸ್ಟ್ ಅವನ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ನೋಡ್ಬೇಕಾದ್ರೆ ಅಸ್ತಮಾ ಅಟ್ಯಾಕ್ ಇಂದ ಇವನು ತೀರಿ ಹೋಗಿರ್ತಾ ಇದ್ದಾನೆ ಅನ್ನೋ ವಿಷಯ ಗೊತ್ತಾಗ್ಲಿಕ್ಕೆ ಬರುತ್ತೆ. ಅಂಡ್ ಇದನ್ನೆಲ್ಲ ನೋಡುವ ಪೊಲೀಸ್ ಆಫೀಸರ್ ಗಳಿಗೆ ಹಾಗಿದ್ರೆ ಈ ಮೂರು ಮಕ್ಕಳನ್ನ ಯಾರೋ ಕಿಡ್ನಾಪ್ ಮಾಡಿ ಆಟವನ್ನ ಆಡ್ತಾ ಇದ್ದಾರೆ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾರೆ. ಅಂಡ್ ಇದೇ ರೀತಿಯಾಗಿ ಅವರನ್ನ ಹುಡುಕ್ತಾ ಹುಡುಕ್ತಾ ದಿನಗಳು ಕಳಿತಾನೆ ಹೋಗುತ್ತೆ. ಅಂಡ್ ನಮ್ಮ ಜೆನಿಫರ್ ಬೇರೆ ಟಾಮ್ ಅನ್ನ ಕಳ್ಕೊಂಡಿರ್ತಾ ಇರೋದ್ರಿಂದ ಮತ್ತೆ ಮೊದಲಿನ ಹಾಗೆ ಒಂಟಿಯಾಗಿನೇ ಫೀಲ್ ಆಗ್ತಾ ಇದ್ದಾಳೆ. ಅಲ್ಲಿ ಏನ್ ನಡೀತು ಅನ್ನೋದು ನಮ್ಮ ಜೆನಿಫರ್ಗೆ ಕೂಡ ಏನುವೇ ಅರ್ಥನೇ ಆಗಿರ್ತಾ ಇಲ್ಲ. ಅಲ್ಲಿ ನಡೆದಿರೋ ವಿಷಯವನ್ನ ಬೇರೆಯವ್ರ ಹತ್ರ ಹೇಳ್ಕೋಬೇಕಾದ್ರೆ ಅದನ್ನ ಯಾರುವೇ ನಂಬೋದಿಕ್ಕೆ ರೆಡಿನೇ ಇರ್ತಾ ಇಲ್ಲ. ಅಂಡ್ ಇದೇ ರೀತಿಯಾಗಿ ನಮ್ಮ ಜೆನಿಫರ್ ಅವಳ ಮನೆಯಲ್ಲಿ ಇರ್ಬೇಕಾದ್ರೆ ಅಚಾನಕ್ ಆಗಿ ಯಾವುದೋ ಒಂದು ಶಬ್ದ ಕೇಳಿ ಬರುತ್ತೆ. ಸೊ ಏನಿರಬಹುದು ಅಂತ ಹಿಂದಿನ ಬಾಗಿಲನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಕಾಡಿನ ಕಡೆಗೆ ಓಡಿ ಹೋಗೋದನ್ನ ನೋಡ್ತಾಳೆ. ಸೊ ಇವನನ್ನ ಫಾಲೋ ಮಾಡೋಣ ಅನ್ನೋದಾಗಿ ನಮ್ಮ ಜೆನಿಫರ್ ಕೂಡ ಆ ವ್ಯಕ್ತಿಯನ್ನ ಫಾಲೋವನ್ನ ಮಾಡ್ಕೊಂಡು ಬರ್ತಾಳೆ. ಅಂಡ್ ಓಡ್ತಾ ಓಡ್ತಾ ತುಂಬಾನೇ ಸುಸ್ತಾಗಿ ನಮ್ಮ ಜೆನಿಫರ್ ಒಂದು ಜಾಗದಲ್ಲಿ ಕೂತ್ಕೋಬೇಕಾದ್ರೆ ಆ ವ್ಯಕ್ತಿ ಕೂಡ ನಮ್ಮ ಜೆನಿಫರ್ ಅವಳ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ನಿಧಾನವಾಗಿ ನಮ್ಮ ಜೆನಿಫರ್ ಅವಳ ಹತ್ರಕ್ಕಾಗಿನೇ ಬಂದು ನಾನು ಬೇರೆ ಯಾರುವೇ ಅಲ್ಲ ಟಾಮೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಅಷ್ಟೇ ಈ ವಿಷಯವನ್ನ ಕೇಳುವ ನಮ್ಮ ಜೆನಿಫರ್ ಫುಲ್ ಕನ್ಫ್ಯೂಷನ್ಗೆ ಒಳಗಾಗ್ತಾಳೆ. ಅಷ್ಟೇ ತುಂಬಾನೇ ಗಾಬರಿಯಾಗಿ ಆ ವಿಷಯವನ್ನ ಕೇಳೋದಿಕ್ಕೆ ಆಗ್ದಿರಾ ಜೋರಾಗಿ ಎತ್ಕೊಂಡು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಓಡಿ ಬಂದು ಬಿಡ್ತಾಳೆ. ಆ ರೀತಿ ಓಡಿ ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಅವಳ ಫಾದರನೇ ಬರ್ತಾನೆ. ಸೊ ಈ ಕಾಡಿನಲ್ಲಿ ಯಾವ್ದೋ ಒಬ್ಬ ವ್ಯಕ್ತಿ ಇರ್ತಾ ಇದ್ದಾನೆ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ಅವಳ ಫಾದರ್ ಕೂಡ ಡಿಟೆಕ್ಟಿವ್ ಆಫೀಸರ್ಗೆನೆ ಎಲ್ಲ ವಿಷಯಗಳನ್ನ ತಿಳಿಸಿ ಆ ವ್ಯಕ್ತಿಯನ್ನು ಹುಡುಕೋದಿಕ್ಕಾಗಿ ಒಂದು ಫೋರ್ಸ್ ಅನ್ನವೇ ಕಳುಹಿಸ್ತಾರೆ. ಯಾಕಂದ್ರೆ ಅದೇ ವ್ಯಕ್ತಿ ಏನಾದ್ರೂ ಮಕ್ಕಳನ್ನ ಕಿಡ್ನಾಪ್ ಮಾಡಿರಬಹುದು ಅನ್ನೋದಾಗಿ. ನಂತರ ಡಿಟೆಕ್ಟಿವ್ ಆಫೀಸರು ನಮ್ಮ ಜೆನಿಫರ್ ಅವಳ ಹತ್ರವಾಗಿ ಆ ವ್ಯಕ್ತಿಯ ಬಗ್ಗೆ ಎನ್ಕ್ವೈರಿಯನ್ನ ಮಾಡ್ಬೇಕಾದ್ರೆ ನಮ್ಮ ಜೆನಿಫರ್ ನನ್ನ ಜೊತೆಯಾಗಿ ಕಾಡಿಗೆ ಬಂದಿರ್ತಾ ಇದ್ದ ಟಾಮು ನಾನೇನೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ದ ಅನ್ನೋದಾಗಿ ಹೇಳ್ತಾಳೆ. ಅಂಡ್ ಈ ಕಡೆ ಆ ಪೊಲೀಸ್ಗಳ ಫೋರ್ಸ್ ಎಷ್ಟೇ ಹುಡುಕಿದ್ರು ಆ ವ್ಯಕ್ತಿಯನ್ನ ಕಂಡು ಹಿಡಿಯೋದಿಕ್ಕೆ ಆಗೋದಿಲ್ಲ.
ಬಟ್ ಆದ್ರೆ ಆ ಕಾಡಿನಲ್ಲಿ ನಮಗೆ ಒಂದು ಡೈರಿ ಸಿಕ್ತು ಅನ್ನೋದಾಗಿ ತಂದು ನಮ್ಮ ಜೆನಿಫರ್ ಅವಳ ಕೈಗೆನೆ ಆ ಡೈರಿಯನ್ನ ಕೊಡ್ತಾರೆ. ಸರಿ ಓಕೆ, ಇದ್ರಲ್ಲಿ ಏನಿರ್ತಾ ಇದೆ ಅಂತ ನಮ್ಮ ಜೆನಿಫರ್ ಓಪನ್ ಮಾಡಿ ನೋಡ್ಬೇಕಾದ್ರೆ ಒಂದು ಕ್ಷಣಕ್ಕೆ ಆಶ್ಚರ್ಯವಾಗಿ ಬಿಡ್ತಾಳೆ. ಯಾಕಂದ್ರೆ ಆ ಡೈರಿಯ ತುಂಬಾ ನಮ್ಮ ಟಾಮು ತುಂಬಾನೇ ವಿಷಯಗಳನ್ನ ಬರ್ದು ಮಡಗಿರ್ತಾ ಇದ್ದಾನೆ. ಅದೇ ನಮ್ಮ ಜೆನಿಫರ್ ಒಂಟಿಯಾಗಿ ತನಗೆ ಬೇಕಾದ ಹಾಗೆ ಒಂದು ಲ್ಯಾಂಗ್ವೇಜ್ ಅನ್ನ ಕ್ರಿಯೇಟ್ ಮಾಡಿದ್ಲು ಅಲ್ವಾ, ಅಂಡ್ ಆ ಲ್ಯಾಂಗ್ವೇಜ್ ಅನ್ನ ನಮ್ಮ ಟಾಮ್ಗೂ ಕಲಿಸಿಕೊಟ್ಟಿರ್ತಾ ಇದ್ಲು ಅಲ್ವಾ. ಸೊ ಅದೇ ಕೋಡ್ ಲ್ಯಾಂಗ್ವೇಜ್ ಅನ್ನ ಬಳಸಿ ನಮ್ಮ ಟಾಮ್ ಕೂಡ ತುಂಬಾನೇ ರಹಸ್ಯವನ್ನ ಬರ್ದು ಮಡಗಿರ್ತಾ ಇದ್ದಾನೆ. ಆಕ್ಚುअಲ್ ಆಗಿ ಅದ್ರಲ್ಲಿ ಏನಿರ್ತಾ ಇದೆ ಅಂದ್ರೆ, ನಮ್ಮ ಜೆನಿಫರು ಅವಳ ಏರ್ಪಿನ್ ಅನ್ನ ತರೋದಿಕ್ಕೆ ವಾಪಸ್ಸು ಆ ಸುರಂಗದ ಒಳಗಡೆಗೆ ಬಂದಿದ್ಲು ಅಲ್ವಾ, ಅದೇ ಟೈಮ್ ನಲ್ಲಿ ಮೂರು ಜನ ಹುಡುಗರುವೆ ಸೇರ್ಕೊಂಡು ಆ ಮೊಟ್ಟೆಯನ್ನ ಹೊಡೆದು ಬಿಟ್ಟಿರ್ತಾ ಇದ್ದಾರೆ. ಆದ್ರಿಂದ ಆ ಮೂರು ಜನರನ್ನ ಬಿಟ್ಟು ಸಂಪೂರ್ಣ ಜಗತ್ತೇ ಸ್ಟ್ಯಾಚುವಾಗಿ ನಿಂತ್ಕೊಂಡು ಬಿಟ್ಟಿರ್ತಾ ಇದೆ. ಇವಾಗ ನಾವು ಏನ್ ಬೇಕಾದ್ರೂ ಮಾಡಬಹುದು, ನಮ್ಮನ್ನ ಯಾರುವೇ ತಡೆಯೋರಿಲ್ಲ ಅನ್ನೋದಾಗಿ ಮೂರು ಜನರುವೆ ತುಂಬಾನೇ ಹ್ಯಾಪಿಯಾಗಿ ಜಾಲಿಯಾಗಿ ಖುಷಿಯಾಗಿರ್ತಾ ಇದ್ದಾರೆ. ಸ್ಟಾರ್ಟಿಂಗು ಸ್ವಲ್ಪ ದಿನ ಎಲ್ಲರೂ ಹ್ಯಾಪಿಯಾಗಿ ಬೇಕಾಗಿದ್ದನ್ನ ತಿನ್ಕೊಂಡು ನೆಮ್ಮದಿಯಾಗಿ ಬದುಕಿರ್ತಾ ಇದ್ದಾರೆ. ಬಟ್ ಆದ್ರೆ ಸರಿಸುಮಾರು ಒಂದು ತಿಂಗಳಾದ ನಂತರ ಎಲ್ಲರಿಗೂ ತುಂಬಾನೇ ಬೋರ್ ಆಗೋದಕ್ಕೆ ಶುರುವಾಗಿರ್ತಾ ಇದೆ. ಇನ್ನವೇ ನಾವು ಇಲ್ಲೇ ಇದ್ರೆ ತುಂಬಾನೇ ಬೇಜಾರ್ಗೆ ಒಳಗಾಗ್ತೀವಿ, ಆದ್ರಿಂದ ಈ ಜಾಗವನ್ನ ಬಿಟ್ಟು ಜಗತ್ತನ್ನ ಸುತ್ತಾಡೋಣ ಅನ್ನೋದಾಗಿ ಡಿಸೈಡ್ ಆಗ್ತಾರೆ. ಸರಿ ಓಕೆ, ಈ ಐಲ್ಯಾಂಡ್ ಅನ್ನ ಬಿಟ್ಟು ಹೊರಗಡೆಗೆ ಹೋಗೋಣ ಅನ್ನೋದಾಗಿ ಬೋಟನ್ನ ಹತ್ತಿ ನೀರಿನ ಮೇಲೆ ಬರ್ಬೇಕಾದ್ರೆ ನೀರು ಕೂಡ ಸ್ಟ್ಯಾಚು ಆಗಿರೋದ್ರಿಂದ ಬೋಟು ತೇಲೋದನ್ನ ಬಿಟ್ಟು ನೀರಿನ ಒಳಗಡೆಗೆ ಮುಳುಗಿ ಹೋಗ್ತಾ ಇರುತ್ತೆ. ಸೊ ಬೇರೆ ಎಲ್ಲುವೇ ಹೋಗೋದಿಕ್ಕೆ ಆಗ್ದಿರ ಇದೇ ಜಾಗದಲ್ಲಿ ಉಳ್ಕೊಂಡು ಬಿಡ್ತಾರೆ. ಸೊ ಈ ಎಲ್ಲಾ ವಿಷಯಗಳನ್ನ ಓದಿ ನೋಡ್ಬೇಕಾದ್ರೆ ನಮ್ಮ ಜೆನಿಫರ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಕಾಡಿನಲ್ಲಿ ಸಿಕ್ಕಿರ್ತಾ ಇರುವ ವ್ಯಕ್ತಿ ಬೇರೆ ಯಾರು ಅಲ್ಲ, ನಮ್ಮ ಟಾಮಿ ಅನ್ನೋದು. ಸೊ ಆದಷ್ಟು ಬೇಗ ನಾವು ಈ ಪೊಲೀಸ್ ಆಫೀಸರ್ಗಳನ್ನ ತಡಿಬೇಕು, ಇಲ್ಲಾಂದ್ರೆ ನಮ್ಮ ಟಾಮ್ ಅನ್ನ ಹುಡುಕಿ ಇವನೇನೆ ಕಿಡ್ನಾಪರ್ ಅಂತ ಜೈಲ್ನ ಒಳಗಡೆಗೆ ಹಾಕಿ ಬಿಡ್ತಾರೆ ಅನ್ನೋದಾಗಿ ಬೇಗ ಬೇಗನೆ ಆ ಡಿಟೆಕ್ಟಿವ್ ಆಫೀಸರ್ನ ಹತ್ರಕ್ಕಾಗಿನೇ ಬಂದು, ನಾನು ಕಾಡಿನಲ್ಲಿ ಯಾರನ್ನುವೇ ನೋಡಿರ್ತಾನೆ ಇಲ್ಲ, ಜಸ್ಟ್ ನನಗೆ ಹ್ಯಾಲುಸಿನೇಷನ್ ಬಂದಿರ್ತಾ ಇದೆ ಅನ್ನೋದಾಗಿ ಸುಳ್ಳನ್ನ ಹೇಳ್ತಾಳೆ. ಆದ್ರಿಂದ ಆಫೀಸರ್ಗಳು ಕೂಡ ಸರಿ ಓಕೆ ಅನ್ನೋದಾಗಿನೇ ಒಪ್ಪಿಕೊಳ್ತಾರೆ. ಮತ್ತೆ ನಮ್ಮ ಜೆನಿಫರು ಆ ಡೈರಿಯನ್ನ ತೆಗೆದು ಅವರ ಜೊತೆ ಮುಂದೆ ಏನಾಯ್ತು ಅನ್ನೋ ವಿಷಯವನ್ನ ತಿಳ್ಕೊಳ್ಳೋದಿಕ್ಕಾಗಿ ಓದೋದಿಕ್ಕೆ ಶುರು ಮಾಡ್ತಾಳೆ. ಅಂಡ್ ನಮ್ಮ ಮೂರು ಜನ ಮಕ್ಕಳುವೆ ಒಂದು ಮಾಲ್ ನ ಒಳಗಡೆ ಸ್ಟೇ ಆಗೋದಿಕ್ಕಾಗಿ ಡಿಸೈಡ್ ಮಾಡಿರ್ತಾ ಇದ್ದಾರೆ. ಆದ್ರೆ ಹಲವಾರು ತಿಂಗಳುಗಳು ಕಳೀತಾ ಕಳೀತಾ ಹಶುವು ಅನ್ನೋದು ಇವರಿಗೆ ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ಅಲ್ಲದೆ ನಮ್ಮ ಗ್ಯಾಂಗಿನಲ್ಲಿ ಗುಂಡು ಗುಂಡಾಗಿರುವ ಒಬ್ಬ ದಪ್ಪದಾದ ಹುಡುಗ ಇದ್ದಾನೆ ಅಲ್ವಾ, ಅವನಿಗೆ ಬೇರೆ ಆಸ್ತಮಾ ಪ್ರಾಬ್ಲಮ್ ಇರ್ತಾ ಇದೆ. ಅಂಡ್ ಅವನ ಹತ್ರವಾಗಿರುವ ಎಲ್ಲ ಇನ್ಹೇಲರ್ಗಳುವೆ ಖಾಲಿಯಾಗಿ ಬಿಡ್ತಾ ಇದ್ದಾವೆ. ಸೊ ಒಂದು ದಿನ ಅವನ ಅಸ್ತಮಾವನ್ನ ಕಂಟ್ರೋಲ್ ಅನ್ನ ಮಾಡ್ಕೊಳ್ಳೋದಿಕ್ಕೆ ಆಗ್ದಿರಾ ಅವನ ಫ್ರೆಂಡ್ಗಳ ಎದುರಿಗೆನೆ ಒದ್ದಾಡ್ಕೊಂಡು ಸಾವನ್ನಪ್ತಾನೆ. ಅಷ್ಟೇ, ಇದನ್ನ ನೋಡುವ ನಮ್ಮ ಟಾಮ್ ಮತ್ತೆ ಅವನ ಫ್ರೆಂಡು ಇಬ್ಬರ್ಬೇ ಕೂಗೋಗಿ ಬಿಡ್ತಾರೆ. ನಂತರ ತುಂಬಾನೇ ಬೇಜಾರಾಗಿ ಅವನ ಬಾಡಿಯನ್ನ ಎತ್ಕೊಂಡು ಸಮುದ್ರದ ಪಕ್ಕದಲ್ಲಿ ತಂದು ಹೂತಾಕಿ ಮಡುಕ್ತಾರೆ. ಅಂಡ್ ನೋಡ್ತಾ ನೋಡ್ತಾ ಸರಿಸುಮಾರು 5-6 ವರ್ಷಗಳು ಕಳೆದು ಹೋಗಿ ಬಿಡುತ್ತೆ. ಆದ್ರೆ ಸಂಪೂರ್ಣ ಜಗತ್ತು ಮೊದಲ ಬಾರಿಗೆ ಯಾವ ರೀತಿ ಸ್ಟ್ಯಾಚು ಆಗಿತ್ತೋ ಎಲ್ಲನೂ ಅದೇ ರೀತಿಯಾಗಿನೇ ಸ್ಟ್ಯಾಚು ಆಗಿರ್ತಾ ಇದೆ. ಅಂಡ್ ನಮ್ಮ ಇಬ್ಬರು ಪುಟ್ಟ ಹುಡುಗರುವೆ ಕೂಡ ಚೆನ್ನಾಗಿನೇ ಬೆಳ್ಕೊಂಡು ದೊಡ್ಡವರಾಗ್ತಾರೆ. ಸೊ ಈ ಸಂಪೂರ್ಣವಾದ ಜಗತ್ತಲ್ಲಿ ಆಕ್ಟಿವ್ ಆಗಿರೋದು ಅಂದ್ರೆ ಇಬ್ಬರು ಮಾತ್ರನೇ. ಆದ್ರೂ ಪರವಾಗಿಲ್ಲ, ನಂಬಿಕೆಯನ್ನ ಕಳ್ಕೊಳ್ಳೋದು ಬೇಡ ಅನ್ನೋದಾಗಿ ತುಂಬಾನೇ ಕಷ್ಟವನ್ನ ಪಟ್ಟು ಇಬ್ಬರೇನೆ ಬದುಕಿ ಬರ್ತಾ ಇದ್ದಾರೆ. ಒಂದಲ್ಲ ಒಂದು ದಿನ ಈ ಜಗತ್ತು ಮತ್ತೆ ಸರಿ ಹೋಗುತ್ತೆ ಅನ್ನೋದಾಗಿ ತುಂಬಾನೇ ಕಷ್ಟವನ್ನ ಪಟ್ಟು ಇಬ್ಬರೇ ಬದುಕಿ ಬರ್ತಾ ಇದ್ದಾರೆ.
ಒಂದ್ ವೇಳೆ ನಮ್ಮ ಜಗತ್ತು ನಾರ್ಮಲ್ ಆಗಿ ಬಿಟ್ರೆ ನಾವು ಬದುಕೋದಿಕ್ಕೆ ಹಣ ಬೇಕು ಅನ್ನೋದಾಗಿ ಎಲ್ಲರ ಹತ್ರನೂ ಸ್ವಲ್ಪ ಸ್ವಲ್ಪ ಹಣವನ್ನ ಕೊದ್ದಿ ಮಡುಕ್ತಾರೆ. ಅಂಡ್ ಯಾವಾಗ ನಮ್ಗೆ 20 ವರ್ಷಗಳು ಕಂಪ್ಲೀಟ್ ಆಗುತ್ತೋ ಈ ಜಗತ್ತು ನಾರ್ಮಲ್ ಆಗುತ್ತೆ ಅನ್ನೋದಾಗಿ ಒಂದು ಆಸೆಯನ್ನ ಮಡಿಕೊಂಡು ವೇಟ್ ಮಾಡ್ತಿರ್ತಾರೆ. ಬಟ್ ಆದ್ರೆ ಇಬ್ಬರಿಗೆ 20 ವರ್ಷಗಳು ತುಂಬಿದ್ರುವೆ ಕೂಡ ನಮ್ಮ ಜಗತ್ತು ನಾರ್ಮಲ್ ಆಗಿ ಬದಲಾಗೋದೇ ಇಲ್ಲ. ಸೊ ಇಬ್ಬರುವೆ ತುಂಬಾನೇ ಬೇಜಾರನ್ನ ಮಾಡ್ಕೊಂಡು ಕಾಡಿನ ಒಳಗಡೆ ಇರ್ತಾ ಇರ್ಬ ಒಂದು ಪಾಳು ಬಿದ್ದಿರ್ತಾ ಇರುವ ಮನೆ ಒಳಗಡೆ ಬಂದು ಸ್ಟೇ ಆಗೋದಿಕ್ಕೆ ಶುರು ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಟಾಮ್ಗೆ ಒಂಟಿತನ ಅನ್ನೋದು ತುಂಬಾನೇ ಕಾಡ್ತಾ ಇರೋದ್ರಿಂದ ಹೊರಗಡೆಗೆ ಬಂದು ಹುಚ್ಚನ ಹಾಗೆ ಕಿರುಚಾಡೋದಿಕ್ಕೆ ಎಗರಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಇದನ್ನು ನೋಡುವ ಅವನ ಫ್ರೆಂಡ್ಗೆ ಕೂಡ ನಂಬಿಕೆ ಅನ್ನೋದೇ ಹೊರಟೋಗಿ ಬಿಡ್ತಾ ಇದೆ. ಅರೆ ಇವನು ಕೂಡ ಮೆಂಟಲ್ ಆಗಿ ಬದಲಾಗಿ ಬಿಟ್ಟ, ಇನ್ನು ನಾವು ಕೂಡ ಬದುಕೋದಿಕ್ಕೆ ಯಾವ್ದೇ ದಾರಿನವೇ ಇಲ್ಲ ಏನುವೇ ಇಲ್ಲ ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾನೆ. ಅಂಡ್ ಇದೇ ರೀತಿಯಾಗಿ ಇರ್ಬೇಕಾದ್ರೆ ನಮ್ಮ ಟಾಮು ಆಕಾಶದ ಕಡೆಗೆ ನೋಡ್ಬೇಕಾದ್ರೆ ಚಂದ್ರನಲ್ಲಿ ಹಲವಾರು ಚೇಂಜಸ್ ಗಳಾಗೋದನ್ನ ನೋಡ್ತಾನೆ. ಹಾಗಿದ್ರೆ ನಮ್ಮ ಜಗತ್ತು ಮೊದಲಿನ ಹಾಗೆ ಬದಲಾಗ್ತಾ ಇದೆ ಅಂತ ಹ್ಯಾಪಿಯಾಗಿ ಬೇಗ ಬೇಗನೆ ಅವನ ಫ್ರೆಂಡ್ಗೆ ಹೇಳೋದಿಕ್ಕೆ ಓಡಿ ಬರ್ತಾನೆ. ಸೊ ಇವನು ಎಲ್ಲೋದ ಅನ್ನೋದಾಗಿ ಎಲ್ಲ ಕಡೆಗೆ ಹುಡುಕಿ ಬರ್ಬೇಕಾದ್ರೆ ಒಂದು ಕಲ್ಲು ಬಂಡಿಯ ಹತ್ರ ಅವನ ಬಟ್ಟೆಗಳು ಮಾತ್ರವೇ ಇರೋದನ್ನ ನೋಡ್ತಾನೆ. ಅಂದ್ರೆ ಇನ್ಮೇಲೆ ನಾವು ಈ ಜಗತ್ತಿನಲ್ಲಿ ಬದುಕೋದಿಕ್ಕೆ ಆಗೋದೇ ಇಲ್ಲ ಅನ್ನೋದಾಗಿ ನೀರಿನ ಒಳಗಡೆಗೆ ಬಂದು ಧುಮುಕಿ ಬಿಟ್ಟಿರ್ತಾ ಇದ್ದಾನೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ಟಾಮು ಕೂಡ ಬೇಗ ಬೇಗನೆ ನೀರಿನ ಒಳಗಡೆಗೆ ಧುಮುಕ್ಬೇಕಾದ್ರೆ ಅದೇ ಕ್ಷಣಕ್ಕೆ ನಮ್ಮ ಜಗತ್ತು ಮೊದಲಿನ ಹಾಗೆ ಎಲ್ಲವೇ ನಾರ್ಮಲ್ ಆಗಿ ಬಿಡ್ತಾ ಇದೆ. ನಂತರ ನಮ್ಮ ಟಾಮು ಹೊರಗಡೆಗೆ ಬಂದು ಈ ಜಗತ್ತನ್ನ ಮೊದಲಿನ ಹಾಗೆ ನೋಡ್ಬೇಕಾದ್ರೆ ಅವನ ಕಣ್ಣಲ್ಲಿ ನೀರನ್ನ ತುಂಬಿಕೊಂಡು ಹ್ಯಾಪಿಯಾಗಿ ಫೀಲ್ ಆಗ್ತಾನೆ. ಅಂಡ್ ಈ ಎಲ್ಲಾ ವಿಷಯಗಳನ್ನ ಡೈರಿಯನ್ನ ಓದಿ ತಿಳ್ಕೊಳ್ಳುವ ನಮ್ಮ ಜೆನಿಫರ್ ಆ ಡೈರಿಯನ್ನು ಎತ್ಕೊಂಡು ಕಾಡಿನ ಒಳಗಡೆ ಇರ್ತಾ ಇರುವ ಪಾಳು ಬಿದ್ದಿರುವ ಮನೆಗೆನೆ ಬರ್ತಾಳೆ. ಅಂಡ್ ಅಲ್ಲಿ ಬಂದು ನೋಡ್ಬೇಕಾದ್ರೆ ನಮ್ಮ ಟಾಮು ಕೂಡ ಅದೇ ಮನೆಯಲ್ಲಿನೇ ಇದ್ದಿರ್ತಾ ಇದ್ದಾನೆ. ಸೊ ಇಬ್ಬರ್ಬೆ ತಪ್ಕೊಂಡು ನಾವು ಎಂತ ಕೆಲಸಗಳನ್ನ ಮಾಡ್ಕೊಂಡು ಬಿಟ್ವಿ, ನಮ್ಮ ಲೈಫ್ ಅನ್ನ ನಾವೇನೆ ಹಾಳ್ ಮಾಡ್ಕೊಂಡ್ವಲ್ಲ ಅನ್ನೋದಾಗಿ ತುಂಬಾನೇ ಬೇಜಾರಿಗೆ ಒಳಗಾಗ್ತಾರೆ. ನೆಕ್ಸ್ಟ್ ನಮ್ಮ ಟಾಮು ಹಾಗಿದ್ರೆ ಇಡೀ ಜಗತ್ತಿಗೆ ನಡೆದಿರ್ತಾರೋ ಎಲ್ಲ ವಿಷಯಗಳನ್ನ ಹೇಳ್ಬಿಡೋಣ, ಸತ್ಯವನ್ನ ಅರ್ಥ ಮಾಡಿಸೋಣ ಅಂತ ಕೇಳ್ಕೋಬೇಕಾದ್ರೆ ನಮ್ಮ ಜೆನಿಫರ್ಗೆ ಆಲ್ರೆಡಿ ಗೊತ್ತಿರ್ತಾ ಇದೆ, ಇದನ್ನೆಲ್ಲ ಹೇಳಿದ್ರೆ ನಮ್ಮನ್ನ ಹುಚ್ಚರು ಅನ್ಕೊಳ್ತಾರೆ ಬರ್ತು ಯಾರುವೇ ನಂಬೋದಿಲ್ಲ ಅನ್ನೋದಾಗಿ. ಅಂಡ್ ಈ ಪೊಲೀಸ್ ಆಫೀಸರ್ಗಳವೇ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ರು ಅಲ್ವಾ? ಅಂಡ್ ಆ ರೀತಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಟಾಮ್ ಕೂಡ ಆ ಕಾಡಿನಲ್ಲೇ ವಾಸ ಇರ್ತಾ ಇದ್ದಾನೆ ಅನ್ನೋದಾಗಿ ಇನ್ಫಾರ್ಮೇಶನ್ ಸಿಕ್ಕಿ ಬಿಡ್ತಾ ಇದೆ. ಸೊ ಇವನೇನೆ ಆ ಕಿಡ್ನಾಪರು, ಆದಷ್ಟು ಬೇಗ ಅವನನ್ನ ಹಿಡೀರಿ ಅನ್ನೋದಾಗಿ ಆರ್ಡರ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ನಮ್ಮ ಟಾಮ್ಗೆ ಕಾಡಿನಲ್ಲಿ ಒಂಟಿಯಾಗಿರೋದ್ರಿಂದ ಬೇಜಾರಾಗಿ ಡೈರೆಕ್ಟ್ ಆಗಿ ನಮ್ಮ ಜೆನಿಫರ್ ಅವಳ ಮನೆಗೇನೆ ಬರ್ತಾನೆ. ಒಂದು ಕ್ಷಣಕ್ಕೂ ಒಂಟಿಯಾಗಿರೋದಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ ಅನ್ನೋದಾಗಿ ಹೇಳ್ಕೊಂಡು ಯಾವಾಗ್ಲೂ ನಮ್ಮ ಜೆನಿಫರ್ ಅವಳ ಜೊತೆಯಾಗಿನೇ ಇರ್ತಾನೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಜೆನಿಫರ್ ಅವಳ ಫಾದರ್ ಅನ್ನ ತೋರಿಸ್ತಾರೆ. ಅವ್ರು ಮೈನಿಂಗ್ ಮಾಡುವ ಜಾಗದಲ್ಲಿ ಸೂಪರ್ವೈಸರ್ ಅಲ್ವಾ? ಸೊ ವಾಪಸ್ ಅವರು ಕೆಲಸಕ್ಕೆ ಬರ್ಬೇಕಾದ್ರೆ ನಮ್ಮ ಟಾಮ್ ಮತ್ತೆ ಅವನ ಫ್ರೆಂಡ್ಸ್ ಗಳ ಪೇರೆಂಟ್ಸ್ ಗಳು ನಮ್ಮ ಮಕ್ಕಳು ಎಲ್ಲಿಗೆ ಹೋದ್ರು, ಇಲ್ಲಿ ಮೈನಿಂಗ್ ಅನ್ನ ಮಾಡ್ತಾ ಇದ್ದೀರಾ ಅಲ್ವಾ, ಇದ್ರ ಜೊತೆಗೆ ನಮ್ಮ ಮಕ್ಕಳ ಕಥೆಯನ್ನುವೇ ಮುಗಿಸಿ ಬಿಟ್ರ ಅನ್ನೋದಾಗಿ ಅವರ ಮಕ್ಕಳುಗಳನ್ನ ಹುಡಿಕೊಂಡು ಜಗಳವನ್ನ ಆಡೋದಿಕ್ಕೆ ಬಂದ್ಬಿಟ್ಟಿದ್ದಾರೆ. ಆದ್ರುವೆ ಪರವಾಗಿಲ್ಲ, ನಮ್ಮ ಜೆನಿಫರು ಯಾರೋ ಒಬ್ಬ ಕಿಡ್ನಾಪರು ನಿಮ್ಮ ಮಕ್ಕಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಇದ್ರಲ್ಲಿ ನನ್ನ ತಂದೆಯ ತಪ್ಪು ಏನುವೇ ಇಲ್ಲ ಅನ್ನೋದಾಗಿ ಸುಳ್ಳನ್ನ ಹೇಳಿ ಅವಳ ಫಾದರ್ ಅನ್ನ ಅವರಿಂದ ಬಿಡಿಸಿ ಕರ್ಕೊಂಡು ಬರ್ತಾಳೆ. ನೆಕ್ಸ್ಟ್ ನಮ್ಮ ಜೆನಿಫರ್ ಮತ್ತೆ ಟಾಮ್ ಇಬ್ಬರೇ ಸೇರ್ಕೊಂಡು ನಮ್ಮ ಟಾಮು ಚಿಕ್ಕವನಿರ್ಬೇಕಾದ್ರೆ ಒಂದು ಅನಾಥಾಶ್ರಮದಲ್ಲಿ ಬೆಳೆದು ಬಂದಿರ್ತಾನೆ. ಸೊ ಇವಾಗ ಟಾಮ್ ಅನ್ನ ಕರ್ಕೊಂಡು ಅದೇ ಆಶ್ರಮಕ್ಕೆನೆ ಬರ್ತಾಳೆ ನಮ್ಮ ಜೆನಿಫರ್. ನಂತರ ಅವರನ್ನ ಹೊರಗಡೆನೆ ನಿಲ್ಲಿಸಿ ಅವಳು ಮಾತ್ರವಾಗಿನೇ ನಡೆದಿರೋ ಎಲ್ಲ ವಿಷಯವನ್ನ ವಾರ್ಡನ ಹತ್ರವಾಗಿ ಹೇಳ್ಕೋತಾಳೆ. ನೆಕ್ಸ್ಟ್ ವಾರ್ಡನ ಹತ್ರ ಎಲ್ಲನೂ ಹೇಳ್ಕೊಂಡಿರ್ತಾ ಇದ್ದೀನಿ, ಇವಾಗ ನೀನು ಹೋಗಿ ಅವ್ರ ಹತ್ರ ಮಾತಾಡು ಅನ್ನೋದಾಗಿ ಟಾಮ್ ನ ಒಳಗಡೆಗೆ ಕಳ್ಸ್ಬೇಕಾದ್ರೆ ಇದೇ ಟೈಮಿಗೆ ಸರಿಯಾಗಿ ನಮ್ಮ ಜೆನಿಫರ್ ಅವಳ ಫಾದರ್ ಅಲ್ಲಿಗೆ ಬಂದು ಬಲವಂತವನ್ನ ಮಾಡಿ ಆ ಜಾಗದಿಂದ ಕರ್ಕೊಂಡು ಹೋಗಿಬಿಡ್ತಾನೆ. ನಂತರ ನಮ್ಮ ಟಾಮು ಆ ವಾರ್ಡನ ಹತ್ರಕ್ಕಾಗಿನೇ ಬಂದು ಅವನ ಚಿಕ್ಕ ವಯಸ್ಸಿನ ಎಲ್ಲ ವಿಷಯಗಳನ್ನ ಹೇಳ್ಕೋಬೇಕಾದ್ರೆ ಇದನ್ನ ಕೇಳುವ ವಾರ್ಡನ್ಗೆ ನಂಬಿಕೆನೆ ಬರ್ತಾ ಇಲ್ಲ. ನೆನ್ನೆ ಮೊನ್ನೆ ಇಷ್ಟು ಚಿಕ್ಕದಾಗಿ ಇದ್ದ ಈ ಹುಡುಗ ಇಷ್ಟೊಂದು ದೊಡ್ಡದಾಗಿ ಬೆಳ್ಕೊಳ್ಳೋದಿಕ್ಕೆ ಹೇಗೆ ಸಾಧ್ಯ ಅನ್ನೋದಾಗಿ ಇನ್ನವೇ ಗಾಬರಿಯಾಗಿನೇ ಇರ್ತಾ ಇದ್ದಾರೆ. ಬಟ್ ಆದ್ರೆ ಎಲ್ಲ ವಿಷಯಗಳನ್ನ ಹೇಳ್ಕೋಬೇಕಾದ್ರೆ ಫೈನಲ್ ಆಗಿ ನಂಬ್ಕೊಳ್ತಾರೆ. ಈ ಕಡೆ ನಮ್ಮ ಜೆನಿಫರ್ ಅನ್ನ ಅವಳ ಫಾದರು ಮನೆಗೇನೆ ಕರ್ಕೊಂಡು ಬಂದು ಒಂದು ರೂಮ್ ನ ಒಳಗಡೆ ಇಟ್ಟು ಲಾಕ್ ಅನ್ನ ಮಾಡಿ ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಟಾಮು ಆ ಜಾಗಕ್ಕೆನೆ ಬಂದು ಹಿಂದಗಡೆಯ ಬಾಗಿಲನ್ನ ಒಡೆದು ಒಳಗಡೆಗೆ ಬಂದು ನಮ್ಮ ಜೆನಿಫರ್ ಅನ್ನವೇ ರಿಲೀಸ್ ಮಾಡಿ ಆ ಜಾಗದಿಂದ ಇಬ್ಬರುವೆ ಎಸ್ಕೇಪ್ ಆಗ್ತಾರೆ. ನಂತರ ಒಂದು ಜಾಗದಲ್ಲಿ ಕುಳಿತು ಮುಂದೆ ಏನ್ ಮಾಡೋದು ಅಂತ ಯೋಚನೆಯನ್ನ ಮಾಡ್ಬೇಕಾದ್ರೆ ನಮ್ಮ ಜೆನಿಫರ್ಗೆ ಒಂದು ವಿಷಯ ನೆನಪಿಗೆ ಬರ್ತಾ ಇದೆ. ಆ ಸುರಂಗ ಮಾರ್ಗದ ಒಳಗೆ ಮತ್ತೆ ಒಂದು ಮೊಟ್ಟೆ ಹೊಸದಾಗಿ ಕ್ರಿಯೇಟ್ ಆಗಿದೆ ಅಲ್ವಾ, ಆ ಮೊಟ್ಟೆಯನ್ನ ಈ ಬಾರಿ ನಾನು ಒಡೆದು ಹಾಕ್ತೀನಿ. ಅಂಡ್ ಹೇಗಿದ್ರು 10 ವರ್ಷಗಳ ನಂತರ ಎಲ್ಲವೇ ನಾರ್ಮಲ್ ಆಗುತ್ತೆ ಅಲ್ವಾ, ಸೊ ನೀವೆಲ್ಲ ನಾರ್ಮಲ್ ಆಗಿನೇ ಇರ್ತೀರಾ, ಬಟ್ ಆದ್ರೆ ನಾನು ಮಾತ್ರ ದೊಡ್ಡವಳಾಗಿ ಹಿಂತಿರುಗಿ ಬರ್ತೀನಿ, ಆವಾಗ ಎಲ್ರಿಗೂ ನಂಬಿಕೆಯನ್ನ ತರಿಸೋಣ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಟಾಮು ಬಿಲ್ಕುಲ್ ಆಗಿ ಒಪ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಒಂಟಿಯಾಗಿ ಇರೋದು ಅಂದ್ರೆ ಎಷ್ಟೊಂದು ಕಷ್ಟ ಅನ್ನೋದು ಇವನಿಗೆ ಮಾತ್ರ ಅಲ್ವಾ ಗೊತ್ತಿರೋದು. ಸೊ ಆ ಐಡಿಯಾ ಬೇಡವೇ ಬೇಡ ಅನ್ನೋದಾಗಿ ಹೇಳಿಬಿಡ್ತಾನೆ. ಈ ಕಡೆ ಟೋಕಿಯೋ ವಾಪಸ್ಸು ಅವನ ಮನೆಗೆ ಬಂದು ಡೋರನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಆ ಜಾಗದಲ್ಲಿ ನಮ್ಮ ಜೆನಿಫರು ಕಾಣಿಸ್ತಾನೆ ಇಲ್ಲ. ಸೊ ಅವಳ ಫೋನ್ ಅನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಕಾಡಿನಲ್ಲಿ ಪಾಳು ಬಿದ್ದಿರ್ತಾ ಇರುವ ಒಂದು ಮನೆಯ ಫೋಟೋ ಹಾಗೆ ನಮ್ಮ ಟಾಮ್ ಅವನ ಫೋಟೋ ಎಲ್ಲವನ್ನ ನೋಡಿ ಬಿಡ್ತಾನೆ. ಕತ್ತಲೆಯಾದ ನಂತರ ಸೈಲೆಂಟ್ ಆಗಿನೇ ಆ ಜಾಗಕ್ಕೆನೆ ಬಂದು ನಮ್ಮ ಟಾಮ್ ನ ಮೇಲೆ ಎರ್ರ ಬಿರಿಯಾಗಿ ದಾಳಿಯನ್ನ ಮಾಡ್ತಾನೆ. ನಂತರ ನಮ್ಮ ಜೆನಿಫರ್ ಅವಳನ್ನ ಹೇಳ್ಕೊಂಡು ಮನೆಗೆ ಕರ್ಕೊಂಡು ಹೋಗೋದಿಕ್ಕಾಗಿ ನೋಡ್ತಾನೆ. ಬಟ್ ಆದ್ರೆ ನಮ್ಮ ಟಾಮು ತುಂಬಾನೇ ಕೋಪವನ್ನ ಮಾಡ್ಕೊಂಡು ಒಂದು ವೆಪನ್ ಅನ್ನ ತಗೊಂಡು ಸರಿಯಾಗಿನೇ ಒಂದು ವಧೆಯನ್ನ ಕೊಡ್ಬೇಕಾದ್ರೆ ಅನ್ಕಾನ್ಶಿಯಸ್ ಆಗಿ ಬೀಳ್ತಾನೆ. ನೆಕ್ಸ್ಟ್ ನಮ್ಮ ಜೆನಿಫರ್ ಅನ್ನ ಕರ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಅಲ್ಲಿಗೆ ಪೊಲೀಸ್ಗಳ ಫೋರ್ಸ್ ಬಂದು ಎಲ್ಲವನ್ನ ಚೆಕ್ ಮಾಡಿ ನೋಡ್ತಾರೆ. ಈ ಕಿಡ್ನಾಪರು ಟಾಮ್ ಅನ್ನುವ ಒಂದು ಹೆಸರನ್ನ ಇಟ್ಕೊಂಡು ನಮ್ಮ ಜೆನಿಫರ್ ಅವಳನ್ನ ಯಾಮರ್ಸೋಕೆ ನೋಡ್ತಾ ಇದ್ದಾನೆ, ಆದಷ್ಟು ಬೇಗ ಅವನನ್ನ ಹಿಡೀರಿ ಅನ್ನೋದಾಗಿ ಹೇಳ್ತಾರೆ. ಅಂಡ್ ಈ ನ್ಯೂಸ್ ಎಲ್ಲ ಕಡೆಗೂ ತುಂಬಾನೇ ವೈರಲ್ ಆಗಿ ಬಿಡೋದ್ರಿಂದ ಹತ್ರದಲ್ಲಿ ಇರುವ ಎಲ್ಲ ಪೊಲೀಸ್ಗಳವೇ ಸೇರ್ಕೊಂಡು ನಮ್ಮ ಟಾಮ್ ಮತ್ತೆ ಜೆನಿಫರ್ ಇಬ್ಬರನ್ನುವೇ ಕಂಡು ಹಿಡಿದು ಬಿಡ್ತಾರೆ. ಸೊ ಇಬ್ರನ್ನ ನೋಡುವ ನಮ್ಮ ಟಾಮ್ ಮತ್ತೆ ಜೆನಿಫರ್ ಎದ್ನೋ ಬಿದ್ನೋ ಅನ್ನೋದಾಗಿ ಓಡ್ತಾ ಇರ್ಬೇಕಾದ್ರೆ ನಮ್ಮ ಟಾಮ್ ಅನ್ನ ಸೇವ್ ಮಾಡೋದಿಕ್ಕಾಗಿ ನಮ್ಮ ಜೆನಿಫರ್ ಪೊಲೀಸ್ಗಳ ಹತ್ರವಾಗಿ ಸರೆಂಡರ್ ಆಗಿ ಬಿಡ್ತಾಳೆ. ನಂತರ ನಮ್ಮ ಟಾಮ್ಗೆ ಮತ್ತೆ ಸುರಂಗ ಮಾರ್ಗದ ಹತ್ರವಾಗಿನೇ ಸಿಗೋಣ ಅನ್ನೋದಾಗಿ ಹೇಳ್ತಾಳೆ. ನೆಕ್ಸ್ಟ್ ಆ ಡಿಟೆಕ್ಟಿವ್ ಆಫೀಸರು ನಮ್ಮ ಜೆನಿಫರ್ ಅವಳ ಹತ್ರವಾಗಿ ಅವನೊಬ್ಬ ಕಿಡ್ನಾಪರ್ ಕಣಮ್ಮ, ಸುಳ್ಳನ್ನ ಹೇಳ್ಕೊಂಡು ನಿನ್ನನ್ನುವೇ ಕಿಡ್ನಾಪ್ ಮಾಡೋದಿಕ್ಕೆ ನೋಡ್ತಾ ಇದ್ದಾನೆ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಜೆನಿಫರ್ ಅದನ್ನ ನಂಬೋದಿಕ್ಕೆ ರೆಡಿನೇ ಇರ್ತಾ ಇಲ್ಲ. ಯಾಕಂದ್ರೆ ಇವಳಿಗೆ ಪೂರ್ತಿಯಾದ ಸತ್ಯ ಗೊತ್ತಿದೆ ಅಲ್ವಾ. ಸೊ ನಾನು ವಾಶ್ರೂಮ್ಗೆ ಹೋಗಿದ್ದು ಬರ್ತೀನಿ ಅನ್ನೋದಾಗಿನೇ ಬಂದು ಸೂಪರ್ ಆಗಿನೇ ವಿಂಡೋವಿನಿಂದ ಎಸ್ಕೇಪ್ ಆಗಿ ಬಂದು ಬಿಡ್ತಾಳೆ. ನೆಕ್ಸ್ಟ್ ಡೈರೆಕ್ಟ್ ಆಗಿ ಆ ಸುರಂಗ ಮಾರ್ಗದ ಒಳಗಡೆಗೆನೆ ಬಂದು ಆ ನೀರಿನ ಒಳಗಡೆ ಹೊಳಿತಾ ಇರುವ ಮೊಟ್ಟೆಯನ್ನ ಇವಳೇನೆ ನೀರಿಗೆನೆ ಬಿದ್ದು ಎತ್ಕೊಂಡು ಬರ್ತಾಳೆ. ನಂತರ ಡೈರೆಕ್ಟ್ ಆಗಿ ನಮ್ಮ ಟಾಮ್ ನ ಕೈಗೆ ಆ ಮೊಟ್ಟೆಯನ್ನ ಕೊಡ್ಬೇಕಾದ್ರೆ ಅದನ್ನ ವಾಪಸ್ ಕೊಡೋದಿಕ್ಕೆ ನಮ್ಮ ಟಾಮು ರೆಡಿನೇ ಇದ್ದಿರ್ತಾ ಇಲ್ಲ. ಯಾಕಂದ್ರೆ ನಮ್ಮ ಜೆನಿಫರು ಆ ಮೊಟ್ಟೆಯನ್ನ ಒಡೆದು ಹಾಕಿ ಬಿಟ್ರೆ ಎಲ್ಲವೂ ಸ್ಟ್ಯಾಚು ಆಗಿ ಬಿಡುತ್ತೆ, ಇವಳು ಮಾತ್ರ ಒಂಟಿಯಾಗಿ ಉಳ್ಕೊಂಡು ಬಿಡ್ತಾಳೆ ಅಲ್ವಾ. ಸೊ ಅದಕ್ಕಾಗಿ ಮಿಕ್ಕಿರುವ ಮಕ್ಕಳನ್ನ ನಾನೇನೆ ಕಿಡ್ನಾಪ್ ಮಾಡಿಬಿಟ್ಟೆ ಅನ್ನೋದಾಗಿ ಸುಳ್ಳನ್ನ ಹೇಳಿ ಜೈಲಿಗೆ ಹೋಗೋದಿಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ. ಸೊ ಆ ಜಾಗದಿಂದ ಓಡಿ ಹೋಗೋಣ ಅಂತ ನಮ್ಮ ಟಾಮ್ ಓಡಿ ಬರ್ಬೇಕಾದ್ರೆ ಜೆನಿಫರ್ ಕೂಡ ಫಾಲೋವನ್ನ ಮಾಡ್ಕೊಂಡು ಬರ್ತಾಳೆ. ಅಂಡ್ ಅದೇ ರೀತಿಯಾಗಿ ಓಡ್ತಾ ಓಡ್ತಾ ಒಂದು ಜಾಗಕ್ಕೆ ಬರ್ಬೇಕಾದ್ರೆ ಸುತ್ತಲವೇ ಪೊಲೀಸ್ಗಳು ಬಂದು ಸುತ್ತುವರಿತಾರೆ. ಅಂಡ್ ಇವಾಗ ನಮ್ಮ ಜೆನಿಫರ್ ಮತ್ತೆ ಟಾಮ್ ಇಬ್ಬರ್ವೇ ಒಂದು ಎತ್ತರವಾದ ಬೆಟ್ಟದ ತುದಿಯಲ್ಲಿ ನಿಂತಿರ್ತಾ ಇದ್ದಾರೆ. ಅಂಡ್ ಒಬ್ಬ ಪೊಲೀಸ್ ಆಫೀಸರು ನಮ್ಮ ಟಾಮ್ ಅನ್ನ ಹಿಡ್ಕೊಳ್ಳೋದಿಕ್ಕಾಗಿ ನೋಡ್ಬೇಕಾದ್ರೆ ಗಡಿಬಿಡಿ ಆಗೋದ್ರಿಂದ ನಮ್ಮ ಜೆನಿಫರು ಆ ಬೆಟ್ಟದಿಂದ ಕೆಳಗಡೆಗೆ ಬಿದ್ದೋಗ್ತಾ ಇದ್ದಾಳೆ. ಸೊ ಇದನ್ನ ನೋಡುವ ಡಿಟೆಕ್ಟಿವ್ ಆಫೀಸರು ನಮ್ಮ ಜೆನಿಫರ್ ಅವಳನ್ನ ಹಿಡ್ಕೊಳ್ಳೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಆದ್ರೂ ಕೂಡ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಜೆನಿಫರ್ ಅವಳ ಜೊತೆಯಾಗಿ ಆ ಡಿಟೆಕ್ಟಿವ್ ಆಫೀಸರ್ ಕೂಡ ಕೆಳಗಡೆಗೆ ಬಿದ್ದೋಗ್ತಾ ಇದ್ದಾನೆ. ಸೊ ಇದನ್ನ ನೋಡುವ ನಮ್ಮ ಟಾಮು ಬೇಗ ಬೇಗನೆ ಆ ಜಾಗಕ್ಕೆನೆ ಬಂದು ನಮ್ಮ ಜೆನಿಫರ್ ಮತ್ತೆ ಆ ಡಿಟೆಕ್ಟಿವ್ ಅನ್ನ ಕಾಪಾಡೋದಿಕ್ಕಾಗಿ ನೋಡ್ತಾನೆ. ಇನ್ನೇನು ನಮ್ಮ ಜೆನಿಫರ್ ಅವಳ ಕೈಯನ್ನ ಹಿಡ್ಕೋಬೇಕು ಅನ್ನುವ ಕೊನೆಯ ಕ್ಷಣದಲ್ಲಿ ಇಬ್ಬರ್ವೇ ಕೈಯನ್ನ ಜಾರಿ ಕೆಳಗಡೆಗೆ ಬಿದ್ದೋಗ್ತಾ ಇದ್ದಾರೆ. ಸೊ ನಮ್ಮ ಟಾಮು ನಮ್ಮ ಹತ್ರ ಬೇರೆ ದಾರಿ ಇರ್ತಾ ಇಲ್ಲ ಅನ್ನೋದಾಗಿ ಯೋಚನೆಯನ್ನ ಮಾಡಿ ಅವನ ಕೈಯಲ್ಲಿ ಇರುವ ಮೋಟೆಯನ್ನ ಒಡೆದು ಹಾಕ್ತಾನೆ. ಯಾಕಂದ್ರೆ ಟೈಮ್ ಕೂಡ ಇಲ್ಲಿಗೆನೆ ನಿಂತು ಹೋಗಿ ನಮ್ಮ ಜೆನಿಫರ್ ಬದುಕುಳಿಲಿ ಅನ್ನೋದಾಗಿ. ನೆಕ್ಸ್ಟ್ ನಮ್ಮ ಜೆನಿಫರು ಕಣ್ಣನ್ನ ಬಿಟ್ಟು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ನಮ್ಮ ಜೆನಿಫರ್ ಮತ್ತೆ ಡಿಟೆಕ್ಟಿವ್ ಆಫೀಸರು ಇಬ್ಬರವೇ ಸಮುದ್ರದ ಒಂದು ದಡದಲ್ಲಿ ಬಂದು ಬಿದ್ದಿರ್ತಾ ಇದ್ದಾರೆ. ಅಂಡ್ ಎಚ್ಚರಿಯಾಗಿ ನೋಡುವ ನಮ್ಮ ಜೆನಿಫರ್ಗೆ ಅರ್ಥವಾಗಿ ಬಿಡುತ್ತೆ, ನಮ್ಮ ಟಾಮು ನಮ್ಮನ್ನ ಕಾಪಾಡೋದಿಕ್ಕಾಗಿ ಮತ್ತೆ ಆ ಮೊಟ್ಟೆಯನ್ನ ಹೊಡೆದು 20 ವರ್ಷಗಳ ಕಾಲ ಟೈಮು ಸ್ಟ್ಯಾಚು ಆಗಿ ನಿಂತೋಗ್ಬಿಟ್ಟಿದೆ ಅನ್ನೋದು. ಸೊ ಸೀದಾ ನಮ್ಮ ಜೆನಿಫರು ಡೈರೆಕ್ಟ್ ಆಗಿನೇ ಎದ್ದು ಅವಳ ಮನೆಗೇನೆ ಬರ್ತಾಳೆ. ನಂತರ ಇಲ್ಲಿವರೆಗುವೆ ಅವಳಿಗೆ ಫಾದರ್ ಅನ್ನ ಕಂಡ್ರೆ ಇಷ್ಟ ಇರೋದಿಲ್ಲ ಅಲ್ವಾ? ಬಟ್ ಆದ್ರೆ ಇವಾಗ ಅವಳ ಫಾದರ್ ಅನ್ನ ಡ್ಯಾಡಿ ಅನ್ನೋದಾಗಿ ಕರೆದು ತುಂಬಾನೇ ಪ್ರೀತಿಯಿಂದ ಮಾತನಾಡಿಸ್ತಾಳೆ. ನಂತರ ಡಿಟೆಕ್ಟಿವ್ ಆಫೀಸರ್ ಏನೇ ಬಂದು ನಾವು ಅಷ್ಟು ಎತ್ತರವಾದ ಬೆಟ್ಟದಿಂದ ಬಿದ್ರುವೆ ಹೇಗೆ ಬದುಕಿದೀವಿ ಅಂತ ಕೇಳ್ಬೇಕಾದ್ರೆ ನಮ್ಮ ಜೆನಿಫರು ಯಾವುದೇ ಉತ್ತರವನ್ನವೇ ಕೊಡದೆ ಸೈಲೆಂಟ್ ಆಗಿನೇ ಇರ್ತಾಳೆ. ಅಂಡ್ ಡಿಟೆಕ್ಟಿವ್ ಆಫೀಸರ್ಗೆ ಎಲ್ಲ ವಿಷಯಗಳವೇ ಅರ್ಥವಾಗ್ಲಿಕ್ಕೆ ಬರುತ್ತೆ. ಅಂದ್ರೆ ನಮ್ಮ ಜೆನಿಫರ್ ಇಲ್ಲಿವರೆಗುವೆ ಏನೆಲ್ಲ ಹೇಳಿರ್ತಾ ಇದ್ದಾಳೋ ಆ ಎಲ್ಲ ವಿಷಯಗಳಿವೆ ಸತ್ಯನೇ ಅನ್ನೋದು. ನಂತರ ಡಿಟೆಕ್ಟಿವ್ ಆಫೀಸರು ಈ ಕೇಸನ್ನ ಕ್ಲೋಸ್ ಮಾಡ್ಬೇಕು ಅಂದ್ರೆ ಯಾರೋ ಒಬ್ಬ ಕಿಡ್ನಾಪರು ಎಲ್ಲರನ್ನವೇ ಕಿಡ್ನಾಪ್ ಮಾಡಿದ್ದಾನೆ ಅನ್ನೋದಾಗಿನೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಕ್ಲೋಸ್ ಅನ್ನ ಮಾಡ್ಬೇಕು. ಇಲ್ಲ ಅಂದ್ರೆ ನೀನೇನೆ ಅವರನ್ನ ಕಾಡಿಗೆ ಕರ್ಕೊಂಡು ಹೋಗಿ ಏನೋ ಮಾಡಿರ್ತಾ ಇದೀಯ ಅನ್ನೋದಾಗಿ ನಿನ್ ಮೇಲೆ ಕೇಸನ್ನ ಹಾಕ್ತಾರೆ. ನಡೆದಿರುವ ವಿಷಯವನ್ನ ಹೇಳ್ಕೊಂಡ್ರೆ ಯಾರುವೇ ನಂಬೋದಿಲ್ಲ. ಸೊ ಈ ರೀತಿ ಸುಳ್ಳನ್ನ ಹೇಳಿ ಈ ಕೇಸನ್ನ ಇಲ್ಲಿಗೆನೆ ಬಿಡ್ಬೇಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಜೆನಿಫರು ಅವಳ ಲೈಫಿನಲ್ಲಿ ನಡೆದಿರ್ತಾರೋ ಎಲ್ಲ ವಿಷಯಗಳನ್ನ ಒಬ್ಬಳು ಸೈಕ್ಯಾಟ್ರಿಸ್ಟ್ ನ ಮುಂದೆ ಕೂತ್ಕೊಂಡು ಇಂಟರ್ವ್ಯೂ ಅನ್ನ ಕೊಡ್ತಾ ಇದ್ಲು ಅಲ್ವಾ? ಸೊ ಎಲ್ಲವನ್ನ ಹೇಳಿ ಕಂಪ್ಲೀಟ್ ಅನ್ನ ಮಾಡ್ತಾಳೆ. ಅಂಡ್ ಎಲ್ಲ ವಿಷಯಗಳನ್ನ ಕೇಳುವ ಸೈಕ್ಯಾಟ್ರಿಸ್ಟ್ವೇ ಕೂಡ ಒಂದು ಕ್ಷಣ ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ನೆಕ್ಸ್ಟ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ತೋರಿಸ್ಬೇಕಾದ್ರೆ ನಮ್ಮ ಜೆನಿಫರ್ ಅವಳ ಹೈಯರ್ ಎಜುಕೇಶನ್ಗೆ ಈ ಸಿಟಿಯನ್ನ ಬಿಟ್ಟು ಬೇರೆ ಸಿಟಿಗಾಗಿ ಹೊರಟು ಹೋಗ್ತಾ ಇದ್ದಾಳೆ. ಅಂಡ್ ಇದೇ ರೀತಿಯಾಗಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಜಾಗದಲ್ಲಿ ನಮ್ಮ ಟಾಮ್ ಇರೋದಾಗಿ ನೋಡ್ತಾಳೆ. ಸೊ ಬೇಗ ಬೇಗನೆ ಕಾರನ್ನ ಇಳಿದು ಟಾಮ್ ಅನ್ನ ಹುಡುಕಿ ಬಂದು ನೋಡ್ಬೇಕಾದ್ರೆ ಆ ಜಾಗದಲ್ಲಿ ನಮ್ಮ ಟಾಮ್ ಇರೋದೇ ಇಲ್ಲ. ಸೊ ಎಲ್ಲಿಗೆ ಹೋದ ಅನ್ನೋದಾಗಿ ಎಲ್ಲ ಕಡೆಗೂ ಹುಡುಕಿ ಒಂದು ಬೋಟ್ ನ ಒಳಗಡೆಗೆ ಬರ್ಬೇಕಾದ್ರೆ ಆ ಜಾಗದಲ್ಲಿ ನಮ್ಮ ಟಾಮ್ ಇರೋದನ್ನೇ ನೋಡ್ತಾಳೆ. ಅಂಡ್ ಇವಾಗ ನಮ್ಮ ಟಾಮ್ ಅನ್ನ ನೋಡ್ಬೇಕಾದ್ರೆ ಜೆನಿಫರ್ಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ, ಆ ರೀತಿ ಮತ್ತೆ ಮೊಟ್ಟೆಯನ್ನ ಹೊಡೆದಿರ್ತಾ ಇರೋದ್ರಿಂದ ಇನ್ನವೇ 20 ವರ್ಷಗಳ ಕಾಲ ಇವನು ಒಂಟಿಯಾಗಿನೇ ಬದುಕಿರ್ತಾ ಇದ್ದಾನೆ ಅನ್ನೋದು. ಅಂಡ್ ಇವನಿಗೆ ವಯಸ್ಸುವೆ ಕೂಡ ತುಂಬಾನೇ ಜಾಸ್ತಿ ಆಗಿ ಬಿಟ್ಟಿರ್ತಾ ಇದೆ. ಸೊ ಏನನ್ನವೇ ಮಾತಾಡದೆ ಇಬ್ಬರೇ ತಮ್ಮ ಲವ್ ಅನ್ನ ಎಕ್ಸ್ಪ್ರೆಸ್ ಅನ್ನ ಮಾಡಿಕೊಳ್ತಾರೆ. ಅಂಡ್ ನಮ್ಮ ಫ್ರೆಂಡ್ಶಿಪ್ ನಮ್ಮ ಲವ್ ಯಾವಾಗ್ಲೂ ಶಾಶ್ವತವಾಗಿ ಇರುತ್ತೆ ಅನ್ನೋದಾಗಿ ಇಬ್ಬರೇ ಒಂದು ಜಾಗದಲ್ಲಿ ನಿಂತು ಫೀಲ್ ಅನ್ನ ಮಾಡ್ತಾರೆ. ಅಂಡ್ ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.